ಕುಂಕುಮದ ವಿಚಾರವಾಗಿ, ಏನು ಕುಂಕುಮ ಹಚ್ಚಬೇಕು ಹಚ್ಚಬಾರದು ಅನ್ನೋ ವಿಚಾರವಾಗಿ ದೊಡ್ಡ ವಿವಾದ ಆಗುತ್ತೆ.
ಆಗಮ ಪದ್ಧತಿಯ ಪ್ರಕಾರ ಪೂಜೆ ಆಗಬೇಕು ಅಂತೇಳಿ ಆದೇಶ ಆಗಿದೆ. ಅದರ ಪ್ರಕಾರವಾಗಿ ಅರ್ಚಕರು ಹೋಗಿ ನಿತ್ಯ ಪೂಜೆ, ಕುಂಕುಮನ ಅರಿಶಿನ ಹಾಕುವಂಥದ್ದು, ನೈವೇದ್ಯ ಮಾಡುವಂಥದ್ದು, ಮಂಗಳಾರತಿ ಮಾಡುವಂಥದ್ದು, ಹಣಕಾಯಿ ಮಾಡುವಂಥದ್ದು ಎಲ್ಲವೂ ನಡೀತಾ ಇದೆ. ದತ್ತಪೀಠದ 1861 ಎಕರೆ ಏನು ಹಿಂದೆ ಇತ್ತು ದತ್ತಾತ್ರೇಯ ದೇವರ ಹೆಸರಿನಲ್ಲಿ, ಅಷ್ಟು ಕೂಡ ದತ್ತಾತ್ರೇಯನ ಹೆಸರಿಗೆ ವಾಪಸ್ ಬರಬೇಕು, ಅದು ಒಟ್ಟು ಅಭಿವೃದ್ಧಿ ಆಗಬೇಕು, ಇಡೀ ಹಿಂದೂ ಸಮಾಜದ ಒಂದು ಶ್ರದ್ಧಾ ಕೇಂದ್ರ, ಒಂದು ತಪೋಭೂಮಿ ಆಗಬೇಕು ಅಂತ ಹೇಳಿ ಹೋರಾಟ.
ದತ್ತಪೀಠ ಅಂತ ಬಂದಾಗ ಒಂದು ಕಡೆಯಲ್ಲಿ ದತ್ತ ಜಯಂತಿ ನಡೆಯುತ್ತೆ, ಇನ್ನೊಂದು ಕಡೆಯಲ್ಲಿ ಉರುಸು ಕೂಡ ನಡೆಯುತ್ತೆ.
ಅದು ಇಡೀ ಹಿಂದೂಗಳ ಶ್ರದ್ಧಾ ಕೇಂದ್ರ ಆಗಬೇಕು, ಅಲ್ಲಿ ದತ್ತ ಜಯಂತಿ ಮಾತ್ರ ಆಗಬೇಕು. ಬಾಬಾ ಬುಡನ್ ದರ್ಗಾ ಇದೆ, ಅಲ್ಲಿ ಉತ್ಸವ ಆಗಬೇಕು ಅನ್ನೋಂಥ ನಮ್ದು ವಾದ ಇದೆ.
ಬಂದಾಗ ಬಿಜೆಪಿಗೆ ಸಂಪೂರ್ಣವಾಗಿ ಬೆಂಬಲವನ್ನು ಕೊಡ್ತಾ ಇರುವಂಥದ್ದು. ಆದ್ರೆ ಎಲ್ಲೋ ಒಂದ್ ಕಡೆ ನೋಡ್ರೆ ವ್ಯವಸ್ಥಿತವಾಗಿ ಬಿಜೆಪಿ ನಾಯಕರುಗಳೇ, ಬಿಜೆಪಿಯ ಪಕ್ಷದವರೇ ಈ ಒಂದು ಬಜರಂಗ ದಳ, ವಿಶ್ವ ಹಿಂದೂ ಪರಿಷತ್ತನ್ನ ವ್ಯವಸ್ಥಿತವಾಗಿ ತುಳಿಯುವ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಯಾವ ಇಟ್ಕೊಂಡು ನಾವು ಸಂಘಟನೆ ಪ್ರಾರಂಭ ಮಾಡಿದ್ವಲ್ಲ, ಇವತ್ತು ಕೂಡ ಯಾವುದೇ ಹೋರಾಟವನ್ನು ಮಾಡಿದರೆ ಯಾವುದೋ ರಾಜಕಾರಣಿಗಳು ನಮ್ಗೆ ಸಹಕಾರ ಮಾಡ್ತಾರೆ, ಯಾವುದೋ ಪಕ್ಷ ಸಹಕಾರ ಮಾಡುತ್ತೆ ಅಂತಿಲ್ಲ. ನಾವು ಸಂಘಟನೆ, ಹಿರಿಯರ ಸಂಘ ಇರ್ಬೋದು, VHP ಇರ್ಬೋದು, ಈ ಥರ ಹಿರಿಯರನ್ನು ನಂಬಿಕೊಂಡು ಅವರ ಮಾರ್ಗದರ್ಶನದ ಮೇಲೆ ಎಲ್ಲವೂ ಅಲ್ಲದರೂ ಕೂಡ ಕೆಲವೊಂದು ಅವರ ಮಾರ್ಗದರ್ಶನ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಹಾಯ್, ಹಲೋ, ನಮಸ್ಕಾರ. ನಾನು abhisheksringeri. ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ಪ್ರಮುಖವಾಗಿ ಏನು ಚಿಕ್ಕಮಗಳೂರು ಮಲೆನಾಡಿನ ಭಾಗದಲ್ಲಿ ಈಗಾಗಲೇ ಏನು ದತ್ತ ಜಯಂತಿಗಾಗಿ ಅದ್ದೂರಿಯಾದ ತಯಾರಿ ನಡೆಸಲಾಗಿದೆ. ಈಗಾಗಲೇ ದತ್ತಮಾಲೆಯನ್ನು ಕೂಡ ಧರಿಸಿರುವಂಥದ್ದು. ಇದ್ರ ಕುರಿತಾಗಿ ಮಾತನಾಡಲು ನಮ್ಮ ಜೊತೆ ವಿಶ್ವ ಹಿಂದೂ ಪರಿಷತ್ತಿನ ಹಾಸನ ವಿಭಾಗದ ಸಹ ಕಾರ್ಯದರ್ಶಿಗಳಾಗಿರುವಂತಹ ಶ್ರೀಯುತ RD Mahendra ನಮ್ಮ ಜೊತೆ ಇದ್ದಾರೆ. ಮಹೇಂದ್ರ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರಿ ಇದ್ದೀರಾ ಮಹೇಂದ್ರ ಅವರೇ?
ಅಲ್ಲ
ಏನು ದತ್ತ ಜಯಂತಿ ಈಗಾಗಲೇ ದತ್ತಮಾಲೆಯನ್ನ ಧರಿಸಿರುವಂಥದ್ದು, ಬಹುತೇಕ ಈಗ ದತ್ತ ಜಯಂತಿಗೆ ಅದ್ದೂರಿಯಾದ ತಯಾರಿಯನ್ನು ಕೂಡ ನಡೆಸಲಾಗ್ತದೆ. ಹೇಗಿದೆ 2024ರ ಸಾಲಿನ ದತ್ತ ಜಯಂತಿ ತಯಾರಿ ಯಾವ ರೀತಿಯಾಗಿ ನಡೀತಾ ಇದೆ?
ತುಂಬ ಚೆನ್ನಾಗಿ ಆಗ್ತಾ ಇದೆ. ಈಗ ದತ್ತಮಾಲೆ ಪ್ರಾರಂಭವಾಗಿ ಈ ವರ್ಷಕ್ಕೆ 25ನೇ ವರ್ಷ. ಕಳೆದ ಸರಿ ನಮಗೆ ಸುಮಾರು ದತ್ತಪೀಠಕ್ಕೆ ರಾಜ್ಯದ ನಾನಾ ಭಾಗ ಜಿಲ್ಲೆಗಳಿಂದ ಸುಮಾರು 19,000ಕ್ಕೂ ಹೆಚ್ಚು ಭಕ್ತರು ಬರುವಂಥ ಕೆಲಸ ಆಗಿತ್ತು. ಈ ಸರಿ ಒಂದು 25,000 ಸಂಖ್ಯೆ ಭಕ್ತರು ದತ್ತಪೀಠದ ಬಂದು ದತ್ತಪಾದುಕೆನ ದರ್ಶನ ಮಾಡುವಂಥದ್ದು ನಮ್ಮ ಹತ್ರ ಯೋಜನೆ ಇದೆ. ಬಹುಶಃ ಇನ್ನೊಂದು 7 ದಿನದಲ್ಲಿ ಹೆಚ್ಚಾಗ್ಬೋದು. ಮತ್ತು ಸಮಾಜದ ಸ್ಪಂದನೆ ತುಂಬ ಚೆನ್ನಾಗಿದೆ. ದತ್ತಪೀಠದ ಹೋರಾಟ ಇವತ್ತು ವಿಶ್ವ ಹಿಂದೂ ಪರಿಷತ್ತಿನ ನೇತೃತ್ವ ಆದರೆ ಇಡೀ ಹಿಂದೂ ಸಮಾಜ ಸ್ಪಂದಿಸ್ತಾ ಇದೆ. ಉದಾಹರಣೆಗೆ ಮೊನ್ನೆ ಸ್ಕಂದ ಪಂಚಮಿ ದಿನ ನಾವು 6ನೇ ತಾರೀಕು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ದತ್ತಮಾಲೆಯನ್ನು ಹಾಕೋದ್ರ ಮುಖಾಂತರ ಇಡೀ ರಾಜ್ಯದಲ್ಲಿ ಹಾಕುವಂಥ ವ್ಯವಸ್ಥೆ ಆಗಿದೆ. ನಾಡಿದ್ದು 12ನೇ ತಾರೀಕು ಎಲ್ಲ ತಾಯಂದಿರ ಸಮ್ಮುಖದಲ್ಲಿ ಅನಸೂಯ ಪೂಜೆ ಆಗುತ್ತೆ. ಚಿಕ್ಕಮಗಳೂರು ನಗರದಲ್ಲಿ ಅದು ಉದ್ಘಾಟನೆ ಆಗುತ್ತೆ, ಒಂದು ಶೋಭಾಯಾತ್ರೆ ಆಗುತ್ತೆ ತಾಯಂದಿರ ಸಮ್ಮುಖದಲ್ಲಿ. ಮತ್ತು ದತ್ತಪೀಠದಲ್ಲಿ ಒಂದು ಧಾರ್ಮಿಕ ಸಭೆ ಆಗುತ್ತೆ ಮತ್ತು ದರ್ಶನ ಮಾಡುವಂಥ ವ್ಯವಸ್ಥೆ ಆಗುತ್ತೆ. ವಿಶೇಷವಾಗಿ 13ನೇ ತಾರೀಕು ನಾವು ಬಹುಶಃ ಇದೊಂದು 25ನೇ ವರ್ಷದ ಹಿಂದೆ ಬಹಳ ಸಣ್ಣದಾಗಿ ಒಂದು ಶೋಭಾಯಾತ್ರೆ ಯೋಚನೆ ಮಾಡಿದ್ವಿ, ಬಹಳ ಕಾಂಟ್ರವರ್ಸಿ ಮಧ್ಯದಲ್ಲಿ. ಇವತ್ತು 13 ನಾಡ್ದು ನಡೆಯುವಂಥ ಡಿಸೆಂಬರ್ 13ನೇ ತಾರೀಕು ನಡೆಯುವಂಥ ದತ್ತ ಶೋಭಾಯಾತ್ರೆ ಇಡೀ ಹಿಂದೂ ಸಮಾಜ ಸ್ವೀಕಾರ ಮಾಡಿದೆ. ಕಳೆದ ಸರಿ 30,000ಕ್ಕೂ ಹೆಚ್ಚು ಹಿಂದೂ ಸಮಾಜದ ಬಾಂಧವರು, ತಾಯಿಯಂದಿರು, ಕುಟುಂಬ ಸಮೇತರವಾಗಿ ಅದು ಶೋಭಾಯಾತ್ರೆಯಲ್ಲಿ ಭಾಗವಹಿಸೋದಿತ್ತು. ಅದು ನಾಳೆ 13ನೇ ತಾರೀಕು ಆಗುತ್ತೆ. 14ನೇ ತಾರೀಕು ದತ್ತಪೀಠಕ್ಕೆ ಹೋಗಿ ದತ್ತಪಾದಿಕೆಯನ್ನು ದರ್ಶನ ಮಾಡಿ ವಾಪಸ್ ಬರುವಂಥದ್ದಾಗುತ್ತೆ. ಅದು ಇವತ್ತು ಅದೊಂದು ಧಾರ್ಮಿಕ ಕೇಂದ್ರ ಆಗಬೇಕು, ಶ್ರದ್ಧಾ ಕೇಂದ್ರ ಆಗಬೇಕು ಅನ್ನೋದು ದೃಷ್ಟಿಯಿಂದ ಇವತ್ತು ಬಹಳ ಭಕ್ತಿ ಭಾವದಿಂದ ಬರುವಂಥದ್ದು ಕೆಲಸ ಆಗಿದೆ. ಹಾಗಾಗಿ ದತ್ತ ಮಾಲೆ ಈಗಾಗಲೇ ಪ್ರಾರಂಭವಾಗಿದೆ, ಅದ್ಧೂರಿಯಾಗಿ ಪ್ರಾರಂಭ ಆಗಿದೆ. ಇಡೀ ಜಿಲ್ಲೆ, ಇಡೀ ರಾಜ್ಯದ ನಾನಾ ಭಾಗದಿಂದ ಮೊನ್ನೆ 6ನೇ ತಾರೀಕು ದತ್ತಮಾಲೆ ಪ್ರಾರಂಭ ಆಗಿದೆ.
ಮಹೇಂದ್ರ ಅವರು, ಈಗ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಬೇರೆ ಬೇರೆ ತಾಲೂಕುಗಳಲ್ಲಿ, ಬೇರೆ ಬೇರೆ ಪ್ರಖಂಡಗಳಲ್ಲಿ ಈಗ ಏನು ದತ್ತ ಜಯಂತಿ ಅಂಗವಾಗಿ ವಿವಿಧ ಹಿಂದೂ ಸಂಗಮ ಆಗಿರ್ಬೋದು, ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀರಾ. ಹಾಗೆ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ, ಶೃಂಗೇರಿ, ನರಸಿಂಹರಾಜಪುರ, ಬಾಳೆಹೊನ್ನೂರು ಭಾಗದಲ್ಲಿ ಯಾವ್ಯಾವ ದಿನಾಂಕದಲ್ಲಿ ಯಾವ್ಯಾವ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀರಾ?
ಇಡೀ ಜಿಲ್ಲೆ ಒಳಗಡೆ ನಮ್ಮ ಸಂಘಟನೆ ಕಡೆಯಿಂದ ಸುಮಾರು ತಾಲೂಕಿನ ಪ್ರಖಂಡ ಅಂತ ಹೇಳ್ತೀವಿ, 12 ಪ್ರಖಂಡಗಳಾಗುತ್ತೆ ಅಖಂಡ ಜಿಲ್ಲೆಯಿಂದ. ಅದರಲ್ಲಿ ನಾವು ಸಂಘಟನೆ, ನಾವು ಚಿಕ್ಕಮಗಳೂರು ಜಿಲ್ಲೆ ಭೌಗೋಳಿಕವಾಗಿ ತುಂಬ ವಿಸ್ತಾರ ಜಾಸ್ತಿ ಇರೋದ್ರಿಂದ ಸಂಘಟನೆ ವಿಸ್ತಾರ ಮಾಡೋ ದೃಷ್ಟಿಯಿಂದ ನಾವು 7 ಜಿಲ್ಲೆಯಾಗಿ ಅದನ್ನು ಡಿವೈಡ್ ಮಾಡ್ಕೊಂಡಿದ್ದೀವಿ. ಒಂದು ಶೃಂಗೇರಿ ಜಿಲ್ಲೆ, ಇನ್ನೊಂದು ಚಿಕ್ಕಮಗಳೂರು ಜಿಲ್ಲೆ ಅಂತ ಹೇಳಿ. ನಮ್ಮ ಶೃಂಗೇರಿ ಜಿಲ್ಲೆ ಒಳಗಡೆ 5 ತಾಲೂಕನ್ನು ಗುರುತಿಸ್ತೀವಿ. ಒಂದು ಬಾಳೆಹೊನ್ನೂರು ಇರ್ಬೋದು, ಕೊಪ್ಪ, ಎನ್ಆರ್ಪುರ, ಕಳಸ ಮತ್ತು ಶೃಂಗೇರಿ. ಕೊಪ್ಪದಲ್ಲಿ ನಾಡಿದ್ದು 11ನೇ ತಾರೀಕು ಒಂದು ಬೃಹತ್ ಶೋಭಾಯಾತ್ರೆ ಮತ್ತು ಧಾರ್ಮಿಕ ಸಭೆ ಆಗುತ್ತೆ. ಅದಕ್ಕೆ ಈಗಾಗಲೇ ಸಂಘಟನೆ ಕಡೆಯಿಂದ ರಘು ಸಕಲೇಶ್ಪುರನ್ನು ಜೋಡಿಸುವಂಥ ವ್ಯವಸ್ಥೆ ಆಗಿದೆ. ಹಿಂದೂ ಸಮಾಜದ ಮಧ್ಯದಲ್ಲಿ ಕೆಲಸ ಮಾಡುವಂಥ ಪುನೀತ್ ಕೆರಳಿಯನ್ನು ಜೋಡಿಸುವಂಥ ಕೆಲಸಗಳಾಗಿದೆ. 10ನೇ ತಾರೀಕು ನರಸಿಂಹಪುರದಲ್ಲಿ ಎನ್ಆರ್ಪುರದಲ್ಲಿ ಕಾರ್ಯಕ್ರಮ, ಶೋಭಾಯಾತ್ರೆ ಮತ್ತು ಧಾರ್ಮಿಕ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮದಲ್ಲಿ ನಮ್ಮ ಮಾರ್ಗದರ್ಶಕರಾದಂಥ ನಮ್ಮ ರಾಜ್ಯದ ವಿಶ್ವ ಹಿಂದೂ ಪರಿಷತ್ತಿನ ಸಹ ಕಾರ್ಯದರ್ಶಿಗಳಾದಂಥ ಶರಣ್ ಪಂಪಲ್ ಅದಕ್ಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಬಾಳೆಹೊನ್ನೂರಿನಲ್ಲಿ ನಾಡಿದ್ದು 12ನೇ ತಾರೀಕು ಶೋಭಾಯಾತ್ರೆ ಮತ್ತು ಧಾರ್ಮಿಕ ಸಭೆ ಇದೆ. ಅದಕ್ಕೆ ಆರಿಕಾ ಮಂಜುನಾಥ್ ಮತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರಾದ KP Suresh Kumar, ಬಹುಶಃ ಸುರೇಶ್ ಕುಮಾರ್ ಎಲ್ಲ ವೇದಿಕೆಯಲ್ಲಿ ಇರ್ತಾರೆ, ಅವತ್ತು ಕೂಡ ಅವರು ಗೌರವದಲ್ಲಿ ಇರ್ತಾರೆ. ಕಳಸದಲ್ಲಿ ಸುಮಾರು ಕಳಸ ಪ್ರಕರಣದಲ್ಲಿ 4-5 ಕಾರ್ಯಕ್ರಮಗಳಾಗುತ್ತೆ. ಅದು ಕೂಡ 11ನೇ ತಾರೀಕು ಅಲ್ಲಿ ಕಾರ್ಯಕ್ರಮ ಆಗುತ್ತೆ. ಅಲ್ಲಿ ಸ್ವಾಮೀಜಿನ ಜೋಡಿಸುವಂಥ ಕೆಲಸ ಆಗಿದೆ. ಅಲ್ಲೂ ಕೂಡ ಆರಿಕಾ ಮಂಜುನಾಥನ್ನು ಜೋಡಿಸುವಂಥ ಕೆಲಸಗಳಾಗಿದೆ. ಸುಮಾರು ಇಡೀ ಜಿಲ್ಲೆ ಒಳಗಡೆ ಕಳೆದ ಸರಿ 44 ಕಾರ್ಯಕ್ರಮಗಳು, ದೊಡ್ಡ ದೊಡ್ಡ ವೇದಿಕೆಗಳ ಕಾರ್ಯಕ್ರಮ, ಧಾರ್ಮಿಕ ಸಭೆಗಳು ಮತ್ತು ಶೋಭಾಯಾತ್ರೆ ಕಾರ್ಯಕ್ರಮ ಮತ್ತು ಸಾಮೂಹಿಕ ಪೂಜೆ ಕಾರ್ಯಕ್ರಮಗಳು ಸುಮಾರು 44 ಕಾರ್ಯಕ್ರಮಗಳಾಗಿತ್ತು. ಈ ಸಲ 50ಕ್ಕೂ ಹೆಚ್ಚು ಕಾರ್ಯಕ್ರಮಗಳು ಇಡೀ ಜಿಲ್ಲೆ ಒಳಗಡೆ ಆಗುತ್ತೆ.
ಮಹೇಂದ್ರ ಅವರೇ, ಪ್ರಮುಖವಾಗಿ ದತ್ತ ಜಯಂತಿ ಅಂತ ಬಂದಾಗ ಕಳೆದ ಕೆಲ ವರ್ಷಗಳ ಹಿಂದೆ ನೋಡಿದ್ರೆ ಯುವಕರಲ್ಲಿ ಹೆಚ್ಚಿನ ಆಸಕ್ತಿ ಕಂಡು ಬರ್ತಾ ಇತ್ತು. ಯುವಕರು ಹೆಚ್ಚಾಗಿ ದತ್ತಮಾಲೆಯನ್ನು ಧರಿಸ್ತಾ ಇದ್ರು.
ಯಾಕೆ ಕಳೆದ ಒಂದು 2 ವರ್ಷ, 2-3 ವರ್ಷ ನೋಡಿದ್ರೆ ದಿನದಿಂದ ದಿನಕ್ಕೆ ದತ್ತಮಾಲೆಯ ಧರಿಸುವ ಯುವಕರ ಪ್ರಮಾಣ, ಯುವಕರ ಸಂಖ್ಯೆ ಕಡಿಮೆ ಆಗ್ತಾ ಇದೆಯಾ ಅಂತ?
ಹಾಗೇನೂ ಇಲ್ಲ. ಬಹುಶಃ ಈ ದತ್ತಾಪೀಠದ ಹೋರಾಟ ಸುಮಾರು ನಮ್ಮ ಹಿರಿಯರಿಂದ ವಿಠಲರ ನೇತೃತ್ವದಲ್ಲಿ ಸುಮಾರು 37-38 ವರ್ಷಕ್ಕೆ ಹಿಂದೆ, ಅಂದರೆ ಬಹುಶಃ 76-77ನೇ ಇಸ್ವಿಯಲ್ಲಿ ಪ್ರಾರಂಭ ಆಯಿತು. ಅದು ಹೆಚ್ಚಾಗಿ 83-84ನೇ ಇಸ್ವಿಯಲ್ಲಿ ಅದನ್ನು ಒಂದು ಸಣ್ಣ ಮಟ್ಟದಲ್ಲಿ ಪೂಜೆ ಆಗುವಂಥದ್ದು ಮತ್ತು ದತ್ತ ಜಯಂತಿಯನ್ನು ಮಾಡುವಂಥದ್ದು ಕೆಲಸಗಳಾಗ್ತಾಯಿತ್ತು. 98ನೇ ಇಸ್ವಿಯಲ್ಲಿ ಬಜರಂಗ ದಳ ಒಂದು ಹೋರಾಟದ ಸ್ವರೂಪ ತಗೊಳ್ತು. ಅಂದರೆ ದತ್ತಾಪೀಠ ಪಾಠ್ಯದಲ್ಲಿ ಓದುವಂಥದ್ದು ಮತ್ತು ಹಿರಿಯರು ಹೇಳೋ ರೀತಿಯಲ್ಲಿ ಇಲ್ಲ. ಇಡೀ ದತ್ತಪೀಠದ ಸತ್ಯಾಸತ್ಯತೆಯನ್ನು ಇಡೀ ಸಮಾಜಕ್ಕೆ ಬಜರಂಗ ದಳದ ನೇತೃತ್ವದಲ್ಲಿ ಜೀಪ್ ಜಾಥಾಗಳ ಮುಖಾಂತರ ಇರ್ಬೋದು, ರಥಯಾತ್ರೆಗಳ ಮುಖಾಂತರ ಇರ್ಬೋದು, ಸಣ್ಣ ಸಣ್ಣ ಸಭೆಗಳ ಮುಖಾಂತರ ಇರ್ಬೋದು ಮತ್ತು ಹಿರಿಯರ ಸಂಪರ್ಕದ ಮುಖಾಂತರ ಇರ್ಬೋದು, ಇಡೀ ಸಮಾಜಕ್ಕೆ ದತ್ತಪೀಠದ ಸತ್ಯಾಸತ್ಯತೆಯನ್ನು ತಿಳಿಸುವಂಥ ಕೆಲಸಗಳಾಯಿತು. ಪ್ರಾರಂಭದಲ್ಲಿ ಒಂದು ಹೋರಾಟದ ಸ್ವರೂಪ ಇತ್ತು. ಆಗ ದತ್ತ ಜಯಂತಿ ದಿನ ಸುಮಾರು ಒಂದು 50,000ಕ್ಕೂ ಹೆಚ್ಚು ಜನ ದತ್ತಪಾದಿಕೆಯನ್ನು 2003 2004ರಲ್ಲಿ ಹೋಗುವಂಥ ವ್ಯವಸ್ಥೆ ಆಗಿತ್ತು. ಅದನ್ನು ವಾಪಸ್ ಸ್ವಲ್ಪ ಅದನ್ನು ಜೊತೆ ಹೋರಾಟದ ಜೊತೆಯಲ್ಲಿ ಒಂದು ಭಾವನಾತ್ಮಕವಾಗಿ ಅದನ್ನು ಸಮಾಜದ ಮಧ್ಯೆ ದತ್ತಪೀಠ ತರಬೇಕು, ಒಂದು ಶ್ರದ್ಧಾ ಕೇಂದ್ರ ಆಗಬೇಕು, ಒಂದು ತಪೋಭೂಮಿ ಅಂತ ಹೇಳಿ ಸಮಾಜ ಗುರುತಿಸಬೇಕು ಅಂತ ಹೇಳಿ ಒಂದು ಭಾವನೆಯಿಂದ ದತ್ತಮಾಲೆ ಪ್ರಾರಂಭ ಆಯಿತು. ಅದು ಪ್ರಾರಂಭ ಆಗಿ 25 ವರ್ಷ ಆಯಿತು. ಆದರೆ ದತ್ತಪೀಠದ ಹೋರಾಟದಲ್ಲಿ ನಾವು 4-5 ಪ್ರಮುಖ ವಿಚಾರ ಇಟ್ಕೊಂಡು ಹೋರಾಟವನ್ನು ಮಾಡಿದ್ವಿ. ಒಂದು, ಅಲ್ಲಿ ತ್ರಿಕಾಲ ಪೂಜೆ ಆಗಬೇಕು, ಹಿಂದೂ ಅರ್ಚಕರ ನೇಮಕ ಆಗಬೇಕು, ದತ್ತಪಾದಿಕೆಯನ್ನು ಪ್ರತಿಷ್ಠಾಪನೆ ಆಗಬೇಕು. ಜೊತೆಯಲ್ಲಿ ಅಲ್ಲಿದ್ದಂಥ ಅನಾಧಿಕೃತ ಗೋರಿಗಳು ಏನಿದೆ ಆ ಗೋರಿಗಳೆಲ್ಲವೂ ಕೂಡ ಎಲ್ಲಿ ಗೋರಿ ಇದೆ ಇವತ್ತು ನಾಗೇನಹಳ್ಳಿ ಅಲ್ಲಿ ಸ್ಥಳಾಂತರ ಆಗಬೇಕು ಅಂತೇಳಿ ನಾವು ಹೋರಾಟ ಕೈಗೆತ್ತಿಕೊಂಡ್ವಿ. ಹಿರಿಯರ ನೇತೃತ್ವದಲ್ಲಿ, ಆ ವಿಠಲರ ನೇತೃತ್ವದಲ್ಲಿ ಅವತ್ತು ನಮಗೆ ಪೂಜೆ ಹಕ್ಕನ್ನು ಕೇಳಿ ಕೋರ್ಟಿಗೆ ಹೋದಂಥ ವಿಷಯದಲ್ಲಿ ನಮಗೆ ಕಳೆದ 2 ವರ್ಷದ ಹಿಂದೆ ನಮಗೆ 5-6 ವಿಷಯದ ಹೋರಾಟದಲ್ಲಿ 4ರಲ್ಲಿ ನಾವು ಜಯ ಗಳಿಸಿದ್ವಿ. ನಮಗೆ ಪೂಜೆ ಹಕ್ಕನ್ನು ಇವತ್ತು ಈ ನೆಲದ ಸಂವಿಧಾನದ ಮತ್ತು ಈ ನೆಲದ ಗೌರವಯುತವಾಗಿ ಕಾನೂನಾತ್ಮಕವಾಗಿ ನಾವು ಸಿಗುವಂಥ ಕೆಲಸ ಆಯಿತು. ಆ 2 ವರ್ಷದ ಹಿಂದೆ ನಮಗೆ ಅರ್ಚಕರ ನೇಮಕ ಆಯಿತು, ಅಲ್ಲಿ ದತ್ತಪಾದಕ್ಕೆ ಪ್ರತಿಷ್ಠಾಪನೆ ಆಯಿತು. ಇವತ್ತು ಕೂಡ ತ್ರಿಕಾಲ ಪೂಜೆ ಆಗುವಂಥ ಕೆಲಸ ಆಗ್ತಿದೆ. ಎಲ್ಲ ಹೋದಂಥ ಹಿಂದೂ ಭಕ್ತರಿಗೆ ತೀರ್ಥ ಮತ್ತು ಪ್ರಸಾದವನ್ನು ಹಿಂದೂ ಅರ್ಚಕರ ಮುಖಾಂತರ ಸಿಗುವಂಥ ಕೆಲಸಗಳಾಗಿದೆ. ಅಂದರೆ ಸ್ವಲ್ಪ ಎಲ್ಲೋ ದತ್ತಪೀಠ ಇವತ್ತು ನಾವು ಕಾನೂನಾತ್ಮಕ ಹೋರಾಟ ಕೈಗೆತ್ಕೊಂಡ್ವಿ. ರಸ್ತೆ ಮಧ್ಯದಲ್ಲಿ ನಿಂತು ಹೋರಾಟ ಮಾಡುವಂಥ, ಚಳುವಳಿ ಮಾಡುವಂಥ ಅದನ್ನು ಸ್ವಲ್ಪ ಸರಿದೇವೆ. ಯಾಕಂತಂದರೆ ಇವತ್ತು ಅದೊಂದು ಹಿಂದೂಗಳ ಶ್ರದ್ಧಾ ಕೇಂದ್ರ, ಒಂದು ಭಾವನಾತ್ಮಕ ಕೇಂದ್ರ ಅದು. ಹಾಗಾಗಿ ಇವತ್ತೆಲ್ಲ ನಾಳೆ ಈ ನೆಲದ ಕಾನೂನಾತ್ಮಕವಾಗಿ ನಾವು ಅದನ್ನು ತಗೊಳ್ಳುವಂಥ ಕೆಲಸಗಳಾಗತ್ತೆ. ಹಾಗಾಗಿ ಇವತ್ತು ಕೂಡ ನಾವು ಪ್ರತಿ ಬೆಳಿಗ್ಗೆ 8 ಗಂಟೆಗೆ ಹಿಂದೂ ಅರ್ಚಕರ ನೇಮಕ ಆಗುತ್ತೆ, ಅಭಿಷೇಕ ಆಗುತ್ತೆ. ಸಂಜೆ 5:30 ಗಂಟೆ ತನಕ ನಮ್ಮ ಅರ್ಚಕರಲ್ಲಿ ಕೆಲಸಗಳಾಗುತ್ತೆ. ಮತ್ತು ಪ್ರತಿ ಹುಣ್ಣಿಮೆ ದಿನ ವಿಶೇಷವಾಗಿ ಒಂದು ದತ್ತಾತ್ರೇಯ ಹೋಮಗಳಾಗುತ್ತೆ.
ಇಷ್ಟೆಲ್ಲ ಆದರೂ ಕೂಡ ಯಾಕೆ ಯುವಜನತೆ ದತ್ತಮಾಲೆ ಧರಿಸೋದ್ರಲ್ಲಿ ದತ್ತಪೀಠಕ್ಕೆ ಹೋಗೋ, ನೀವು ಹೇಳಿದ್ರಿ 2004 2007 50,000 ಜನ ಏನು ದತ್ತಪೀಠಕ್ಕೆ ದರ್ಶನವನ್ನು, ದತ್ತಪಾದಕ್ಕೆ ದರ್ಶನವನ್ನು ಪಡೆದುಕೊಂಡಂತ ಮಾತನ್ನು ಹೇಳಿದ್ರಿ. ಆದರೆ 2023ರಲ್ಲಿ ಅದು ಕಡಿಮೆ ಆಗುತ್ತೆ. 2024ರಲ್ಲಿ ನೋಡ್ರಿ ಎಲ್ಲೂ ಕೂಡ ಕೇಸರಿ ಪಂಚೆ, ಕೇಸರಿ ಶಾಲು ಧರಿಸ್ತಾರಾಗಿರ್ಬೋದು, ದತ್ತಮಾಲೆಯನ್ನು ಧರಿಸ್ತಾರೋ ಎಲ್ಲೂ ಕೂಡ ಕಾಣಿಸ್ಕೊಳ್ತಾ ಇಲ್ಲ ಅಂತ.
ಹಾಗೇನಿಲ್ಲ. ನಾನು ಹೇಳ್ತಿರೋದು ದತ್ತ ಮಾಲೆ ಸಂಖ್ಯೆ ಕಮ್ಮಿ ಆಯಿತು ಅಂತಿರಲಿಲ್ಲ. ಆದರೆ ಹೋರಾಟದ ಮನಸ್ಸಿದ್ದಂಥ ಬಂದಂಥ ಹಿಂದೂ ಸಮಾಜ, ಆ ಹೋರಾಟದ ಭಾವನೆ ಸ್ವಲ್ಪ ಕಮ್ಮಿ ಆಯಿತು. ಅದು ದತ್ತ ಮಾಲೆಯಲ್ಲೂ ಕಮ್ಮಿ ಆಗಲಿಲ್ಲ. ದತ್ತ ಮಾಲೆ ಒಂದು ಸಂಘಟನೆ ನೇತೃತ್ವ ನಡೆಯುವಂಥ ಕಾರ್ಯಕ್ರಮ. ದತ್ತ ಜಯಂತಿ ಇವತ್ತು ಅವತ್ತೊಂದು 50,000 ಸಂಖ್ಯೆ ಪ್ರಾರಂಭದಲ್ಲಿ ಆಯಿತು. ಆಮೇಲೆ ನಮಗೊಂದು ಜಯದ ನಾಲ್ಕೈದು ವಿಚಾರಗಳಲ್ಲಿ ನಾಲ್ಕು ವಿಚಾರ ನಾವು ಜಯನ ಸಾಧನೆ ಮಾಡಿದ್ವಿ. ಈಗ ಸ್ವಲ್ಪ ಅದು ಹೋರಾಟಕ್ಕಿಂತ ಒಂದು ಭಾವನಾತ್ಮಕವಾದ ಕೇಂದ್ರ ಆಗಬೇಕು ಅನ್ನೋ ದೃಷ್ಟಿಯಿಂದ ಇದು ಕಳೆದ ಸರಿ ಅಷ್ಟೇ ಒಂದು 20,000 ಸಂಖ್ಯೆ ಆಯಿತು. ಈ ಸರಿ ಒಂದು 25,000 ಸಂಖ್ಯೆಯಲ್ಲಿ ನಾವು ಯೋಚನೆ ಮಾಡಿದ್ದೀವಿ. ಎಲ್ಲೂ ಆ ಥರ ಕಮ್ಮಿ ಆಯಿತು ಅಂತ ನಮಗೆ ಅನಿಸ್ತಾ ಇಲ್ಲ.
ಮಹೇಂದ್ರ ಅವರೇ, ಪ್ರಮುಖವಾಗಿ ಈಗ ನಾನು ಪ್ರಶ್ನೆಯನ್ನು ಕೇಳಿದೆ, ಆ ದತ್ತಪೀಠಕ್ಕೆ ಹೋಗುವವರ ಸಂಖ್ಯೆ ಕಡಿಮೆ ಆಗ್ತಾ ಇದೆ ಅಂತ. ಆದ್ರೆ ಅಷ್ಟೇ ಅಲ್ಲದೆ ಹಿಂದೂ ಸಂಘಟನೆಯಲ್ಲಿ ತೊಡಗಿಸ್ಕೊಳ್ತಿರುವವರ ಸಂಖ್ಯೆ ಕೂಡ ಕಡಿಮೆ ಆಗ್ತದೆ ಮಾತ್ರ. ಅದಕ್ಕೆ ಪ್ರಮುಖವಾಗಿ ಕೆಲವರು ಕಾರಣವನ್ನು ಕೊಡ್ತಾರೆ. ಏನು ಏನು ಹಿಂದೂ ಸಮಾಜಕ್ಕಾಗಿ ಹಿಂದೂ ಸಂಘಟನೆಗಳಲ್ಲಿ ಕೆಲಸ ಮಾಡಿ ಹಲವಾರು ಕೇಸ್ಗಳನ್ನ ಹಾಕೊಂಡಿರ್ತಾರೋ ಆ ಕೇಸ್ನ ಪರವಾಗಿ ಯಾರು ಕೂಡ ಬೆಂಬಲವಾಗಿ ನಿಲ್ಲಲ್ಲ. ಸರ್ಕಾರಗಳು ಆ ಕೇಸ್ ಸರ್ಕಾರಗಳು ಚೇಂಜ್ ಆಗ್ತಾ ಇದ್ದಾಗೆ ಅವ್ರಿಗೆ ತೊಂದರೆಯನ್ನು ಕೊಡ್ತವೆ. ಈ ರೀತಿಯಾದ ಹಲವಾರು ಚರ್ಚೆಗಳು ನಡೀತವೆ. ಅಂದ್ರೆ ಎಲ್ಲೊಂದ್ ಕಡೆ ಆ ಕೇಸ್ಗಳನ್ನ ಹಾಕುವುದರ ಮೂಲಕ ಹಿಂದೂ ಸಂಘಟನೆಗಳಿಗಾಗಿ, ಹಿಂದೂ ಸಮುದಾಯಕ್ಕಾಗಿ ಹೋರಾಟ ಮಾಡುವವರನ್ನ ಹತ್ತಿಕ್ಕುವ ಪ್ರಯತ್ನ ಆಗ್ತಾ ಇದೆಯಾ ಅಂತ?
ಖಂಡಿತ. ಆದರೆ ಇವತ್ತು ನಾವು ದತ್ತಪೀಠದ ಹೋರಾಟ ಇರ್ಬೋದು, ಲವ್ ಜಿಹಾದ್ ವಿರುದ್ಧ ಹೋರಾಟ ಇರ್ಬೋದು, ಮತ್ತು ಗೋಹತ್ಯೆ ವಿರುದ್ಧ ಹೋರಾಟ ಇರ್ಬೋದು, ಮತ್ತು ಮತಾಂತರದ ಹೋರಾಟಗಳು ಇರ್ಬೋದು, ನಾವೆಲ್ಲವೂ ಈ ನೆಲದ ಸಂವಿಧಾನದ ಒಳಗಡೆ ಮತ್ತು ಕಾನೂನಾತ್ಮಕವಾಗಿ ನಾವು ಹೋರಾಟ ಕೈಗೆತ್ತಿಕೊಂಡ್ವಿ. ಆದರೆ ಸಂಘಟನೆ ಹತ್ತಿಕ್ಕಬೇಕು, ಸಂಘಟನೆ ಕಾರ್ಯಕರ್ತನ ಮನಸ್ಸಿನ ಕುಗ್ಗಿಸ್ಬೇಕು ಅಂತ ಹೇಳಿ 100ಕ್ಕೆ 100 ಸತ್ಯ ಮಾಡಿದೆ. ಯಾಕಂದ್ರೆ ಉದಾಹರಣೆಗೆ ಇವತ್ತು ದತ್ತಪೀಠದ ವಿಚಾರವಾಗಿ ಸಾಕಷ್ಟು ಕೇಸ್ಗಳನ್ನ ಹಾಕಿದ್ರು. ಒಂದು ಗೋವನ್ನ ಹೇಳಿದ್ರೆ ಒಂದು ಪೊಲೀಸ್ ಇಲಾಖೆ ಬಹುಶಃ ಇತ್ತೀಚೆಗೆ ಸ್ವಲ್ಪ ಕಮ್ಮಿ ಆಗಿರ್ಬೋದು. ಒಂದು ಗೋವನ್ನ ಹೇಳಿದ್ರೆ ಒಂದು ತಕ್ಷಣ ಅದಕ್ಕೊಂದು ರಾಬರಿ ಕೇಸನ್ನು ಅವರಿಂದ ತಗೊಳ್ಳೋದು, ರಾಬರಿ ಕೇಸನ್ನು ಫಿಕ್ಸ್ ಮಾಡೋದು ಕೆಲಸ ಮಾಡಿದರು. ಅವನ ಮೇಲೆ ನೈತಿಕ ಪೊಲೀಸ್ ಇದೆ ಅಂತ ಹೇಳಿ ಬಜರಂಗದಳದ ಕಾರ್ಯಕರ್ತರ ಮೇಲೆ ಒಂದು ಗೂಬೆನ ಕೂರಿಸುವಂಥ ಕೆಲಸನ ಮಾಡಿದರು. ಅಲ್ಲಿ ಹೊಡಿಲಿಲ್ಲ ಅಂದ್ರೂ ಕೂಡ ಹೊಡೆದ್ರು ಅಂತ ಹೇಳಿ 307 ಕೇಸ್ ಹಾಕೋದು ಮಾಡಿ. ಸಾಧಾರಣವಾಗಿ ಸಹಜವಾಗಿ ನಮ್ಮಲ್ಲಿ ಬಜರಂಗ ದಳದ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳ ಕಾರ್ಯಕರ್ತರು ಎಲ್ಲರೂ ಕೂಡ ಕೂಲಿ ಕೆಲಸ ಮಾಡುವಂಥವ್ರು. ಇವತ್ತು ಬದುಕಿ ನಾಳೆ ಅವರ ಜೀವನ ಸಾಗಿಸ್ತಾ ಅದರ ಮಧ್ಯದಲ್ಲಿ ಸಮಾಜದ ಕೆಲಸ ಮಾಡಬೇಕು, ಸಂಘಟನೆ ಕೆಲಸ ಮಾಡಬೇಕು, ಈ ರಾಷ್ಟ್ರಕ್ಕೋಸ್ಕರ ಕೆಲಸ ಮಾಡಬೇಕು ಮತ್ತು ಈ ಸಂಸ್ಕೃತಿಯನ್ನು ಉಳಿಸಬೇಕು ಅನ್ನೋ ದೃಷ್ಟಿಯಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಎಲ್ಲೂ ಸ್ವಲ್ಪ ಅದನ್ನು ಡಿಸ್ಟರ್ಬ್ ಆಗಿಲ್ಲ ಅಂತ ನಾನು ಹೇಳಲ್ಲ. ಆದರೆ ನಮ್ಮ ಹೋರಾಟಕ್ಕೆ ಸರಿಯಾಗಿ ಸರ್ಕಾರದಿಂದನೂ ರಾಜಕೀಯದಿಂದನೂ ಒಟ್ಟು ಕಾನೂನಿಗೆ ಸಿಕ್ಕಿದೆ, ಸಪೋರ್ಟ್ ಸಿಕ್ಕಿದೆ, ಸಹಕಾರ ಸಿಕ್ಕಿದೆ ಅಂತದ್ದು ಇಲ್ಲ. ಹಾಗಾಗಿ ಒಂದಷ್ಟು ಜನ ನಮಗೆ ಭಯಭೀತರು ಆಗಿದ್ದಾರೆ. ಹಾಗಂತ ಹೇಳಿ ಎಲ್ಲೂ ಸಂಘಟನೆ ಕೆಲಸವನ್ನ, ಸಮಾಜದ ಕೆಲಸವನ್ನ ಮತ್ತು ಗೋಹತ್ಯೆಯನ್ನು ರಕ್ಷಣೆ ಮಾಡುವಂಥದ್ದು ಇರ್ಬೋದು, ಮತಾಂತರ ತಡೆಯುವಂಥದ್ದು ಇರ್ಬೋದು, ಲವ್ ಜಿಹಾದ್ ತಡೆಯುವಂಥದ್ದು ಇವತ್ತು ಕೂಡ ಎಲ್ಲೂ ಕೂಡ ಅದನ್ನು ನಿಂತಿಲ್ಲ. ಅಂದರೆ ಸ್ವಲ್ಪ ಹಿನ್ನಡೆ ಆಗಿರ್ಬೋದಿಲ್ಲ ಅಂತಿಲ್ಲ. ಆದರೆ ಕಾರ್ಯಕರ್ತರ ಮನಸ್ಥಿತಿ ಮತ್ತು ಅವರ ಯೋಜನೆಗಳು ಬಹಳ ಸಮಾಜ, ಸಂಘಟನೆ, ಹೋರಾಟ ಅಂತ ಬಂದಾಗ ಸ್ವಲ್ಪ ಸ್ಪಂದನೆ ಕಮ್ಮಿ ಆಗಿದೆ, ಇಲ್ಲ ಅಂತ ನಾನು ಹೇಳಿಲ್ಲ. ಯಾಕಂದರೆ ನಾವೇನು ನೆಚ್ಕೊಂಡಿದ್ವಿ, ಆ ಸರ್ಕಾರ ಬಂದಾಗಲೂ ನಮ್ಮಲ್ಲಿ ಕೇಸ್ಗಳಾಗಿದೆ, ನಮ್ಮಲ್ಲಿ ರೌಡಿ ಲಿಸ್ಟ್ಗಳಾಗಿದೆ, ನಮ್ಮಲ್ಲೇ ಗಡಿಪಾರ್ ಆಗುವಂಥ ಕೇಸ್ಗಳು ಆಗಿದೆ, ಆಗಿಲ್ಲ ಅಂತ ಏನಿಲ್ಲ. ಆದರೆ ಈಗಿರುವಂಥ ಹಿಂದೂ ವಿರೋಧಿ ಸರ್ಕಾರ ಅಂತ ಹೇಳಲಿಕ್ಕೂ ತಪ್ಪಾಗ್ಲಿಕ್ಕಿಲ್ಲ ಅಂತ ಅನ್ಸುತ್ತೆ ಇತ್ತೀಚಿನ ಬೆಳವಣಿಗೆ ನೋಡಿದರೆ. ಈ ಸರ್ಕಾರಗಳು ಬಂದ ಮೇಲೂ ಸಾಕಷ್ಟುಗಳಾಗಿದೆ. ಆದರೂ ಎಲ್ಲೂ ಕೂಡ ಸಂಘಟನೆಯ ಹೋರಾಟವನ್ನು ಕೈ ಬಿಡುವ ಪ್ರಶ್ನೆ ಇಲ್ಲ ಮತ್ತು ಸಕ್ರಿಯತೆ, ಸಮಾಜದ ಮಧ್ಯೆ ಇರುವಂಥ ಸಕ್ರಿಯತೆಯನ್ನು ಕೈ ಬಿಡುವಂಥ ಪ್ರಶ್ನೆ ಇಲ್ಲ. ಮುಂದಿನ ದಿನಗಳಲ್ಲಿ ಅದನ್ನು ಬೇರೆ ಬೇರೆ ರೀತಿಯಾದ ಹೋರಾಟ ಮಾಡಬೇಕಂತ ಯೋಚನೆ ಮಾಡ್ತೀವಿ. ಆದರೆ ಇನ್ನೊಂದು ಯಾವುದೋ ನಮ್ಮದು ವಿರೋಧಿ ಗುಂಪು, ಉದಾಹರಣೆಗೆ KG ಹಳ್ಳಿ, DJ ಹಳ್ಳಿ ಥರದ ನಾವು ಕೆಲಸ ಹೋರಾಟಗಳನ್ನು ಕೈಗೆತ್ತಿಕೊಳ್ಳೋ ಪ್ರಶ್ನೆಯೂ ಇಲ್ಲ ಮತ್ತು ನಮ್ಮಲ್ಲಿ ಆ ಥರದ ಯೋಚನೆ ಇಲ್ಲ, ನಮ್ಮ ಹಿರಿಯರ ಮಾರ್ಗದರ್ಶನವೂ ಇಲ್ಲ. ನಾವು ಕಾನೂನಾತ್ಮಕವಾಗಿ ಈ ದೇಶದ ಕಾನೂನಿಗೆ ಗೌರವ ಕೊಟ್ಟು ಕಾನೂನಾತ್ಮಕ ಹೋರಾಟ ಮಾಡುವಂಥ ಕೆಲಸ ಇದೆ. ಮುಂದಿನ ದಿನಗಳಲ್ಲೂ ಕೂಡ ಸಮಾಜ ಇರ್ಬೋದು, ಸಮಾಜದ ಮಧ್ಯೆ ಇರುವಂಥ ಒಂದಷ್ಟು ಹೋರಾಟಗಳನ್ನು ಕಾನೂನಾತ್ಮಕ ಹೋರಾಟ ಅಂತ ನಾವು ತಗೊಳ್ತೀವಿ.
ಮಹೇಂದ್ರ ಅವರೇ, ಪ್ರಮುಖವಾಗಿ ಆ ಬಜರಂಗ ದಳ, ವಿಶ್ವ ಹಿಂದೂ ಪರಿಷತ್, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತ ಬಂದಾಗ ಅವರೆಲ್ಲರೂ ಕೂಡ ರಾಜಕೀಯವಾಗಿ ಅಂತ ಬಂದಾಗ, ಸಂಘಟನೆ ವಿಚಾರ ಅಂತ ಬಂದಾಗ ಹಿಂದೂ ಧರ್ಮದ ಪರವಾಗಿ ಕೆಲಸವನ್ನು ಮಾಡ್ತಾ ಇದ್ರು. ರಾಜಕೀಯವಾಗಿ ಅಂತ ಬಂದಾಗ ಬಿಜೆಪಿಗೆ ಸಂಪೂರ್ಣವಾಗಿ ಬೆಂಬಲವನ್ನು ಕೊಡ್ತಾ ಇರುವಂಥದ್ದು. ಆದರೆ ಎಲ್ಲೋ ಒಂದ್ ಕಡೆ ನೋಡ್ರೆ ವ್ಯವಸ್ಥಿತವಾಗಿ ಬಿಜೆಪಿ ನಾಯಕರುಗಳೇ, ಬಿಜೆಪಿಯ ಪಕ್ಷದವರೇ ಈ ಒಂದು ಬಜರಂಗ ದಳ, ವಿಶ್ವ ಹಿಂದೂ ಪರಿಷತ್ತನ್ನ ವ್ಯವಸ್ಥಿತವಾಗಿ ತುಳಿಯುವ ಕೆಲಸವನ್ನ ಮಾಡ್ತಾ ಇದ್ದಾರ ಅಂತ.
ವಿಶ್ವ ಹಿಂದೂ ಪರಿಷತ್ತು 64ರಲ್ಲಿ ಪ್ರಾರಂಭ ಆಯಿತು. ಈ ವರ್ಷಕ್ಕೆ 60 ವರ್ಷ ಅಂದರೆ ಷಷ್ಠಿ ಪೂರ್ತಿ ಕಾರ್ಯಕ್ರಮನ ಮುಗಿಸಿ ನಾವು 61 ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಬಜರಂಗ ದಳ 84ರಲ್ಲಿ ಪ್ರಾರಂಭ ಆಯಿತು. ಯಾವ ವ್ಯಕ್ತಿನೂ ಯಾವ ಪಕ್ಷನೂ ಯಾವ ಇಟ್ಕೊಂಡು ನಾವು ಸಂಘಟನೆ ಪ್ರಾರಂಭ ಮಾಡಿದ್ವಲ್ಲ, ಇವತ್ತು ಕೂಡ ಯಾವುದೇ ಹೋರಾಟವನ್ನು ಮಾಡಿದರೆ ಯಾವುದೋ ರಾಜಕಾರಣಿಗಳು ನಮ್ಗೆ ಸಹಕಾರ ಮಾಡ್ತಾರೆ, ಯಾವುದೋ ಪಕ್ಷ ಸಹಕಾರ ಮಾಡುತ್ತೆ ಅಂತಿಲ್ಲ. ನಾವು ಸಂಘಟನೆ ಹಿರಿಯರ ಸಂಘ ಇರ್ಬೋದು, VHP ಇರ್ಬೋದು, ಈ ಥರ ಹಿರಿಯರು ನಂಬಿಕೊಂಡು ಅವರ ಮಾರ್ಗದರ್ಶನದ ಮೇಲೆ ಎಲ್ಲವೂ ಅಲ್ಲದರೂ ಕೂಡ ಕೆಲವೊಂದು ಅವರ ಮಾರ್ಗದರ್ಶನ ನಾವು ಕೆಲಸ ಮಾಡ್ತಾ ಇದ್ದೀವಿ. ಯಾವ ವ್ಯಕ್ತಿ ಕೂಡ ನಮಗೆ ಸಹಕಾರ ಮಾಡಲಿ ಮಾಡದೇ ಇರಲಿ, ಮಾಡಬೇಕು ಅಂದ್ರೆ ಮಾಡ್ತಾರೆ, ಇಲ್ಲಾಂದ್ರೆ ಇಲ್ಲ. ಆದರೆ ನಾವು ಕೂಡ ಭಾಜಪ ಇರ್ಬೋದು ಮತ್ತು ಯಾವುದೇ ರಾಜಕೀಯ ಪಕ್ಷವನ್ನು ನಂಬಿ ನಾವು ಸಂಘಟನೆ ಕೆಲಸವನ್ನು ಮಾಡ್ತಿಲ್ಲ, ಸಂಘಟನೆ ಕಟ್ಟಿಲ್ಲ. ಹಾಗಂತೇಳಿ ನಮಗೆ ಭಾಜಪ ನಮಗೆ ಸಹಕಾರ ಮಾಡ್ತಾ ಇಲ್ವಾ, ಅದು ಸಮಾಜದ ಮಧ್ಯೆ ಕೆಲಸ ಮಾಡ್ತಿರ್ಬೇಕಾದ್ರೆ ಅದು ಸರಿ ಅನ್ಸುತ್ತೆ, ಮಾಡಿದ್ದಾರೆ, ಏನಿಲ್ಲ. ಆದರೆ ಭಾಜಪನು ಕೂಡ ಯಾವುದೇ ವ್ಯಕ್ತಿಯ ಮೇಲೆ ನಮ್ಮ ಸಂಘಟನೆ ಹೇಗೆ ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ಸಂಘ ಇರ್ಬೋದು, ಯಾವ ವ್ಯಕ್ತಿ ಆಧಾರಿತವಾಗಿ ಒಂದು ವ್ಯಕ್ತಿಯ ಮೇಲೆ ನಿಂತಂಥ ಸಂಘಟನೆ ಇಲ್ಲ. ಇದೊಂದು ವಿಚಾರದ ಮೇಲೆ ನಿಂತಂಥ ಸಂಘಟನೆ. ಹಾಗೇನೆ ನಾವು ಪಕ್ಷ ಕೂಡ ಭಾಜಪ ನಾವು ಹಾಗೆ ನಂಬಿದವರು. ಭಾಜಪ ಯಾವುದೋ ಒಂದು ಒಬ್ಬ ವ್ಯಕ್ತಿ ಮೇಲೆ ಸಂಘಟನೆ ನಿಂತಿದ್ದಲ್ಲ ಮತ್ತು ಯಾವುದೋ ಒಂದು ಗುಂಪು ರಾಜಕೀಯವಾಗಿ ನಮಗೆ ಸಹಕಾರ ಮಾಡಲಿಲ್ಲ ಅಂತ ಹೇಳಿದರೆ ನಾವು ಇಡೀ ಭಾಜಪನ ದೂರುವಂಥ ವ್ಯವಸ್ಥೆ ಕೂಡ ಇಲ್ಲ. ಇವತ್ತು ದೇಶದಲ್ಲಿ ಒಂದಷ್ಟು ಏನಾದ್ರು ಸರಿ ಆಗ್ತಾ ಇದೆ. ಇವತ್ತು ಕಾಶ್ಮೀರ ವಿಷಯಗಳಿರ್ಬೋದು, ಬೇರೆ ಬೇರೆ ವಿಷಯಗಳು, ಇವತ್ತು ಅಯೋಧ್ಯೆ ವಿಷಯ ಇರ್ಬೋದು, ಹಾಗೆ ಅದರಲ್ಲೂ ಬಿಜೆಪಿ ಭಾಜಪದ ಹಿರಿಯರ ಪಾತ್ರಗಳಿದೆ. ನಾವು ಒಟ್ಟು ಭಾಜಪನ ದೂರಂತ ಪ್ರಶ್ನೆ ಇಲ್ಲ. ಭಾಜಪದ ಒಳಗಡೆ ಇದ್ದಂಥ ಒಂದಷ್ಟು ಜನ ವ್ಯಕ್ತಿಗಳು ಇವತ್ತು ಕೂಡ ವಿರೋಧ ಮಾಡ್ತಿರ್ಬೋದು, ಇಲ್ಲ ಅಂತೇನಿಲ್ಲ. ಆದರೆ ಅದು ವ್ಯಕ್ತಿಗಳು ಸೀಮಿತ, ಅದು ವೈಯಕ್ತಿಕ ಅಂತ ಅಂದ್ಕೊಳ್ತೇವೆ. ಆದರೆ ಎಲ್ಲರೂ ಸಹಕಾರ ಕೂಡ ಮುಂದೆ ಕೇಳ್ಕೊಂತ ನಾವು ಕೆಲಸವನ್ನು ಮಾಡ್ತೀವಿ. ಸಹಕಾರ ಮಾಡೋದು ಬಿಡೋದು ಅವ್ರ ಪ್ರಶ್ನೆ, ಅವ್ರಿಗೆ ಬಿಟ್ಟಂಥದ್ದು. ಅಕಸ್ಮಾತ್ ಅವ್ರು ಸಹಕಾರ ಸಿಗಲಿಲ್ಲ ಅಂತಂದ್ರೂ ಕೂಡ ನಾವು ಸಂಘಟನೆ ಹೋರಾಟನ ಕೈ ಬಿಡುವಂಥ ಪ್ರಶ್ನೆ ಇಲ್ಲ.
ಮಹೇಂದ್ರ ಅವರೇ, ದತ್ತಪೀಠದ ಹೋರಾಟಗಳು 1983-84ರ ಆಸುಪಾಸಿನಲ್ಲಿ ಶುರುವಾಗಿ ಈಗ 2024, ಈಗ ಒಂದು ಕಳೆದೊಂದು 40 ವರ್ಷಗಳಿಂದ ನಿರಂತರವಾಗಿ ಹೋರಾಟಗಳು ನಡೀತಾ ಇರುವಂಥದ್ದು. ಈಗ ಹೇಗೆ ನಡೀತಾ ಇದೆ ದತ್ತಪೀಠದ ಕುರಿತಾಗಿ ಕಾನೂನಾತ್ಮಕ ಹೋರಾಟಗಳು ಎಲ್ಲಿಗೆ ಬಂದಿದ್ದಾವೆ ಈಗ?
ದತ್ತಪೀಠ ಇವತ್ತು ಸರ್ಕಾರಿ ದಾಖಲೆ ತೆಗೆದರೆ ಇನಾಮ್ ದತ್ತಾತ್ರೇಯ ಪೀಠ ಅಂತ 95ನೇ ಸರ್ವೆ ನಂಬರ್ ಅಂತ ಹೇಳಿದ್ರೆ ಇವತ್ತು ಕೂಡ ದಾಖಲೆ ಪಾಣಿಯ ಪ್ರಕಾರ ಇನಾಮ್ ದತ್ತಾತ್ರೇಯ ಪೀಠ ಅಂತ ಬರುತ್ತೆ. ಸರ್ವೆ ನಂಬರ್ 57 ನಾಗೇನಹಳ್ಳಿ ಅಂತ ಹೊಡೆದ್ರೆ ಇವತ್ತು ಬಾಬಾ ಬುಡನ್ ದರ್ಗಾ ಅಂತ ಹೇಳಿ ಬರುತ್ತೆ. ಅಂದರೆ ಕನ್ನಡಿಯ ಮುಂದೆ ಇದ್ದಷ್ಟೇ ಸತ್ಯ. ಅಂದರೆ ದಾಖಲೆ, ಸರ್ಕಾರಿ ದಾಖಲೆ ಕೂಡ ಇನಾಮ್ ದತ್ತಾತ್ರೇಯ ಪೀಠ ಇಲ್ಲಿದೆ ಯಾವುದು ಮತ್ತು ಬಾಬಾ ಬುಡನ್ ದರ್ಗಾ ಯಾವುದು ಅಂತ ಹೇಳಿ ಇವತ್ತು ಕೂಡ ಚೆಕ್ ದಾಖಲೆ ಸಿಗುತ್ತೆ. ನಾವು ಕೂಡ ಇವತ್ತು ದರ್ಗಾ ಇಲ್ಲ ಅಂತ ನಾವು ಹೇಳ್ತಾನೆ ಇಲ್ಲ. ಇವತ್ತು 57ನೇ ನಂಬರ್ಲಿ ನಾಗೇನಹಳ್ಳಿ ಗ್ರಾಮದಲ್ಲಿ ಇವತ್ತು ಕೂಡ ದರ್ಗಾ ಇದೆ, ಅಲ್ಲಿ ಹೋಗೋದೇ ಇಲ್ಲ ಇವರು. ದತ್ತಪೀಠ ಅಂತಂದ್ರೆ ಇಡೀ ಹಿಂದೂ ವಾಸ್ತುಶಿಲ್ಪಿ ಪ್ರಕಾರ ಮಾಡಿದಂತೆ ಇವತ್ತು ತುಳಸಿ ಕಟ್ಟೆ ಇದೆ, ಆ ದತ್ತಪೀಠದ ಗುಹೆ ಇದೆ, ಆಮೇಲೆ ದತ್ತಪೀಠದ ದತ್ತ ಔದುಂಬರ ಮರ ಇದೆ, ಅದಕ್ಕೂ 160 ವರ್ಷದ ಇತಿಹಾಸಗಳಿದೆ ಅಂತ ಹೇಳಿ. ಇವತ್ತು ಅವತ್ತು ವಿಠಲರಾಯರಿಗೆ ಅನಿಸಿದ್ದು ಬಹುಶಃ ಅವರ ತಂಡಕ್ಕೆ ಅನಿಸಿದ್ದು ಉರ್ಸು ಬಹಳ ದೊಡ್ಡ ಕಾರ್ಯಕ್ರಮ ಆಗ್ತಾ ಇತ್ತು. ಇವತ್ತು ದತ್ತಪೀಠ ಇಡೀ ಮುಜರಾಯಿ ಅಂಡರಲ್ಲಿ ಇರುವಂಥ ದತ್ತಪೀಠ ಅದು. ಇವತ್ತು ದತ್ತ ಜಯಂತಿ ಮಾಡೋದು ಕೂಡ ಸರ್ಕಾರಿ ಕಾರ್ಯಕ್ರಮನೇ. ಆಗ ಸಾಂಕೇತಿಕವಾಗಿ ಒಂದು ಐದಾರು ಜನ ಹೋಗಿ ದತ್ತಪೀಠವನ್ನು ಪೂಜೆಯನ್ನು ಮಾಡ್ಕೊಂಡು ಬರ್ತಾ ಇದ್ರು. ಆಗ ಪೂರ್ತಿ ಅವಕಾಶ ಸಿಕ್ಕಿಲ್ಲ. ಆಗ ಅವರಿಗೆ ಹಿರಿಯರು ಅನಿಸಿದ್ದು ಒಂದು ಪೂಜೆ ಅವಕಾಶ ನಮ್ಗೆ ಬೇಕು ಅಂತ ಹೇಳಿ ಅವತ್ತು ಕೋರ್ಟಿಗೆ ಹಾಕಿದ್ರು. ಅದರ ಪ್ರತಿಫಲವಾಗಿ ಹಿರಿಯರ ಆಶೀರ್ವಾದದಿಂದ ಮತ್ತು ದೈವಾನುಗ್ರಹದಿಂದ ಅದು ಮೊನ್ನೆ ಸುಪ್ರೀಂ ಕೋರ್ಟಲ್ಲಿ ಆರ್ಡರ್ ಆದ ಮೇಲೆ ಕ್ಯಾಬಿನೆಟ್ ಉಪಸಮಿತಿ ಮುಖಾಂತರವಾಗಿ ಅದು ಆದೇಶ ಆಗಿದೆ. ಪೂಜಾರಿ ನೇಮಕ ಇರ್ಬೋದು, ಆಮೇಲೆ ನಿತ್ಯ ಪೂಜೆ ಇರ್ಬೋದು, ಪ್ರತಿಷ್ಠಾಪನೆಗಳಾಗಿದೆ. ಆದರೆ ಇವತ್ತು ನಮ್ಮ ಕಣ್ಣು ಮುಂದೆ ಇರೋದು ದತ್ತಪೀಠದ ಹೆಸರಿನಲ್ಲಿದ್ದಂಥ, ದತ್ತಾದೇವರ ಹೆಸರಿನಲ್ಲಿದ್ದಂಥ 1861 ಎಕರೆ ಭೂಮಿ ಏನಿದೆ, ಇನಾಮ್ ಭೂಮಿ, ಅದೆಲ್ಲವೂ ಕೂಡ ಶಾಖಾದ್ರಿನಂಥ ಕುಟುಂಬ, ಒಬ್ಬ ಶಾಖಾದ್ರಿ ಕುಟುಂಬ ಅದನ್ನು ಮಾರಿ ತಿನ್ನುವಂಥ ಕೆಲಸಗಳಾಗಿದೆ. ಇವತ್ತು ದತ್ತಪೀಠ ಇಡೀ ಮುಸ್ಲಿಂ ಧರ್ಮ ಅಥವಾ ಮುಸ್ಲಿಂ ಸಮಾಜದ ವಿರುದ್ಧ ನಮ್ಮ ಹೋರಾಟಗಳಲ್ಲ, ಮತ್ತು ಅವರು ಸ್ವೀಕಾರ ಮಾಡೋದು ಕೂಡ ಇಲ್ಲ. ಆದರೆ ದತ್ತಪೀಠ ವರ್ಷ ಶಾಖಾದ್ರಿ ಕುಟುಂಬ ಇವತ್ತು ಅವರ ವ್ಯವಸ್ಥೆ ಒಳಗಡೆ ಮತ್ತು ಇವರು ಏನಿದೆ ಮುಸ್ಲಿಂ ಧರ್ಮದಲ್ಲಿ ಎಲ್ಲೂ ಕೂಡ ಪೂಜೆ ಮಾಡೋ ವ್ಯವಸ್ಥೆ ಇಲ್ಲ, ಆರತಿ ಮಾಡೋ ಧೂಪ ಹಾಕುವಂಥ ವ್ಯವಸ್ಥೆಗಳಿಲ್ಲ, ಒಂದು ಯಾವುದೋ ಗುಹೆಯಲ್ಲಿ ಹೋಗಿ ಸಮಾಧಿ ಮಾಡೋ ವ್ಯವಸ್ಥೆ ಇಲ್ಲ. ಮೊನ್ನೆ ಶಾಖಾದ್ರಿಯ ಕುಟುಂಬಸ್ಥ ಅಂತ ಒಬ್ಬ ಬರ್ತಾನೆ, ಅಲ್ಲಿ ಔದುಂಬರ ಮರಕ್ಕೆ ಪ್ರದಕ್ಷಿಣೆ ನೀವು ಹಾಕಬಾರ್ದು, ಅಲ್ಲಿ ನಮ್ಮ ವಂಶಸ್ಥರ ನಮ್ಮ ಅಜ್ಜಂದು ತಾತಂದು ಸಮಾಧಿ ಇದೆ ಅಂತ ಹೇಳ್ತಾನೆ. ಅರೆ ಅಲ್ಯಾಕೆ ನೀವು ಸಮಾಧಿ ಮಾಡ್ತೀರಿ? ತುಳಸಿ ಕಟ್ಟೆ ಇದೆ, ತುಳಸಿ ಕಟ್ಟೆ ಪಕ್ಕದಲ್ಲಿ ನಮ್ಮ ಸಮಾಧಿ ಅಜ್ಜ ವಂಶಸ್ಥರು ಸಮಾಧಿ ಇದೆ ಅಂತ ಹೇಳ್ತಾರೆ. ಒಟ್ಟು ಎಲ್ಲೂ ಕೂಡ ಸತ್ಯಕ್ಕೆ ದೂರ ಆದಂಥದ್ದು. ಇವತ್ತು ನಾವು ಇಷ್ಟು ಜಯಗಳಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ಇಡೀ ದತ್ತಪೀಠದ 1861 ಎಕರೆ ಏನು ಹಿಂದೆ ಇತ್ತು ದತ್ತಾತ್ರೇಯ ದೇವರ ಹೆಸರಿನಲ್ಲಿ, ಅಷ್ಟು ಕೂಡ ದತ್ತಾತ್ರೇಯನ ಹೆಸರಿಗೆ ವಾಪಸ್ ಬರಬೇಕು, ಅದು ಒಟ್ಟು ಅಭಿವೃದ್ಧಿ ಆಗಬೇಕು, ಇಡೀ ಹಿಂದೂ ಸಮಾಜದ ಒಂದು ಶ್ರದ್ಧಾ ಕೇಂದ್ರ, ಒಂದು ತಪೋಭೂಮಿ ಆಗಬೇಕು ಅಂತ ಹೇಳಿ ಹೋರಾಟ ಇದೆ. ಮುಂದಿನ ದಿನಗಳಲ್ಲಿ ನಾವು ಕಾನೂನಾತ್ಮಕವಾಗಿ ಈ ನೆಲದ ಕಾನೂನಿಗೆ ಗೌರವ ಕೊಡೋದ್ರ ಮುಖಾಂತರ ಕೋರ್ಟ್ನಲ್ಲಿ ಕಾನೂನಾತ್ಮಕ ಹೋರಾಟ ಮಾಡುವಂಥ ಕೆಲಸಗಳಾಗುತ್ತೆ.
ಅವರೇ, ಈಗ ರಾಜ್ಯದಂತ ಒಂದು ವಿಚಾರವನ್ನು, ರಾಜ್ಯ ಮಾತ್ರ ಅಲ್ಲ ಇಡೀ ದೇಶದಾದ್ಯಂತ ಚರ್ಚೆ ಆಗ್ತಿರುವ ಒಂದು ಇನ್ನು ವಕ್ಫ್ ಮಂಡಳಿ ವಿಚಾರವಾಗಿ ಕೆಲವೊಂದು ಆಸ್ತಿಗಳು, ದೇವಸ್ಥಾನಗಳ ಜಾಗ ಕೂಡ ವಕ್ಫ್ ಮಂಡಳಿ ಸೇರಿದ ವಿಚಾರ ಈಗ ತುಂಬಾ ಚರ್ಚೆಗೆ ಕಾರಣವಾಗಿದೆ. ಅದೇ ರೀತಿ ದತ್ತಪೀಠ ಕೂಡ ಏನಿದೆ, ಆ ಜಾಗ ಏನಿದೆ, ಆ ಜಾಗವು ಕೂಡ ವಕ್ಫ್ ಮಂಡಳಿಗೆ ಸೇರಿದ ಚರ್ಚೆ ಕೂಡ ಕೆಲವೊಂದು ಚರ್ಚೆ ಮಾಡ್ತಾ ಇರುವಂಥದ್ದು, ಕೆಲವು ಹೇಳಿಕೆಗಳು ಕೂಡ ಬರ್ತಾ ಇರುವಂಥದ್ದು. ಏನದು ಆ ಒಂದು ವಕ್ಫ್ ಮಂಡಳಿಯ ವಿವಾದ ಕುರಿತಾಗಿ ಏನ್ ಹೇಳ್ತಾರೆ ದತ್ತಪೀಠದ ಬಗ್ಗೆ?
ಖಂಡಿತವಾಗಿ. ಆದರೆ ನಿನ್ನೆ ಅದನ್ನು ಸಿಟಿ ರವಿಯವರು ಕ್ಲೀನಾಗೆಲ್ಲ ಉಲ್ಲೇಖನ ಮಾಡಿದ್ದಾರೆ ಎಲ್ಲ ಒಂದು ಕಡೆ. ಮೊದಲನೇ ಬಲಿಪಶು ಆಗಿದೆ ದತ್ತಪೀಠ ಅಂತ ಹೇಳಿ 73, 74 ಆಸ್ಪಾಸ್ನಲ್ಲಿ ಅದು ದತ್ತಪೀಠನ ಇನಾಮದಾರ ವಕ್ಫಿಗೆ ಸೇರಿಸುವಂಥ ಕೆಲಸಗಳಾಯಿತು. ಅದನ್ನ ಕಾನೂನಾತ್ಮಕವಾಗಿ ನಾವು ಹೋರಾಟ ಮಾಡೋದ್ರ ಮುಖಾಂತರ ಇವತ್ತು ಇಡೀ ದತ್ತಪೀಠ ಮುಜರಾಯಿ ಒಳಗಡೆ ಇದೆ. ಅದಕ್ಕೂ ಈಗ ಯಾವುದೇ ಕಾರಣಕ್ಕೂ ಒಪ್ಪಿಕೊಳ್ಳಲಿಲ್ಲ. ಆದರೆ ವಕ್ಫಿಗೆ ಅದನ್ನು ಹಾಕಿದ್ರು ಕೂಡ ಅದನ್ನು ಏನು ವ್ಯವಸ್ಥಿತ ಮಾಡಿದ್ರು ಅಲ್ಲಿಂದಲೇ ಹೋರಾಟ ಶುರುವಾಗಿದ್ದು. ಹಾಗೆ ಇವತ್ತು ಕಾನೂನಾತ್ಮಕ ಹೋರಾಟ ಮಾಡಿ ಇವತ್ತು ನಮಗೆ ಅದನ್ನ ವಕ್ಫಿಂದ ಹೊರಗಡೆ ಬಂದು ಈಗ ಅದು ಇನಾಮ್ ದತ್ತಾತ್ರೇಯ ಪೀಠ ಮತ್ತು ಮುಜರಾಯಿ ಇಲಾಖೆ ಒಳಗಡೆ ದತ್ತಪೀಠ ಇವತ್ತಿದೆ. ಇವತ್ತೆಲ್ಲವೂ ಖರ್ಚು ವೆಚ್ಚಗಳು, ಕಾರ್ಯಕ್ರಮಗಳು, ದತ್ತ ಜಯಂತಿಯನ್ನು ಕೂಡ ಅವರು ಮಾಡೋದು ಏನು ಮುಜರಾಯಿ ಇಲಾಖೆ ಒಳಗಡೆ ಕಾರ್ಯಕ್ರಮ ಮಾಡೋದ್ರಿಂದ ಈಗ ಮುಜರಾಯಿ ಇಲಾಖೆ ಇದೆ.
ದತ್ತಪೀಠ ಅಂತ ಬಂದಾಗ ಒಂದು ಕಡೆಯಲ್ಲಿ ದತ್ತ ಜಯಂತಿ ನಡೆಯುತ್ತೆ, ಇನ್ನೊಂದು ಕಡೆಯಲ್ಲಿ ಉರುಸು ಕೂಡ ನಡೆಯುವಂಥದ್ದು. ಏನಿದು ಗೊಂದಲ ಆಗಲ್ವ? ಎರಡು ಕೂಡ ಬೇರೆ ಬೇರೆ ದಿನ ನಡೆದ್ರು ಕೂಡ ಒಂದೇ ಜಾಗದಲ್ಲಿ ಉರುಸು, ಒಂದೇ ಜಾಗದಲ್ಲಿ ದತ್ತ ಜಯಂತಿ ನಡೀತಾ ಇರುವಂಥದ್ದು, ಇದು ಎಲ್ಲೋ ಒಂದ್ ಕಡೆ ವಿವಾದಗಳಿಗೆ ಕಾರಣ ಆಗಲ್ವ ಇದು?
ಖಂಡಿತ ಇದು ಸಂಘಟನೆಗಳ ಇಡೀ ಹಿಂದೂ ಸಮಾಜಕ್ಕೆ ಅವಮಾನ ಅಂತ ನಾನು ಹೇಳ್ತೇನೆ. ಯಾಕಂತಂದ್ರೆ ಇದನ್ನೇ ನಾವು ವಾದ ಮಾಡ್ತಿರೋದು. ಅವರು ಉರ್ಸುನ್ನ ಅಲ್ಲಿ ಎಲ್ಲಿ ನಾಗೇನಹಳ್ಳಿ ಇದೆ, 57 ಸರ್ವೆ ನಂಬರ್ ನಾಗೇನಹಳ್ಳಿ ಇದೆ, ನಮ್ಮ ಅವರು ಏನಿದೆ ಅವರು ಬಾಬಾ ಬುಡನ್ ದರ್ಗಾ ಇದೆ, ಅಲ್ಲಿ ಉರ್ಸು ಆಗಬೇಕು ಅನ್ನೋಂಥ ನಮ್ದು ವಾದ ಇದೆ. ದತ್ತಾಪೀಠದಲ್ಲಿ ಇವತ್ತು ಕೂಡ ಇವತ್ತು ಇನ್ನು ಕಾನೂನಾತ್ಮಕ ಅದು ಸರಿ ಮಾಡಬೇಕಾಗಿದೆ. ಈಗಾಗಲೇ ಸರ್ಕಾರ ಕೋರ್ಟಿನ ಆದೇಶದ ಮೇರೆಗೆ ಹಿಂದಿನ ಸರ್ಕಾರದ ಕ್ಯಾಬಿನೆಟ್ ಅದಕ್ಕೊಂದು ವ್ಯವಸ್ಥಾಪನಾ ಸಮಿತಿಯನ್ನು ಮಾಡಿದೆ. ಆ ವ್ಯವಸ್ಥಾಪನಾ ಸಮಿತಿಯ ಹೆಸರು ನೇತೃತ್ವದಲ್ಲಿ ಇವತ್ತು ಉರ್ಸು ಮತ್ತು ದತ್ತ ಜಯಂತಿ ಎರಡು ನಡೆಯುತ್ತೆ. ಆದರೆ ನಮಗೆ ಕೆಲವೊಂದ್ಸರಿ ಸರ್ಕಾರ, ಜಿಲ್ಲಾಡಳಿತ ಒಂದಷ್ಟು ಕಟ್ಟುಪಾಡುಗಳನ್ನ ಹೆಚ್ಚು ದತ್ತಪೀಠ ದತ್ತ ಜಯಂತಿ ಹಾಕುತ್ತೆ. ಆದರೆ ಉರ್ಸು ಎಲ್ಲೋ ಕಡೆ ಆದಷ್ಟು ಕಟ್ಟುಪಾಡಿನ ಒಳಗಡೆ ಆಗೋದಿಲ್ಲ. ಹೊಸ ಹೊಸ ಆಚರಣೆಗಳಾಗುತ್ತೆ. ನಾವು ಒಂದಲ್ಲಿ ಹೋಗಿ ಕರ್ಪೂರ ಹಚ್ಚಿದ್ರು ಕೂಡ ಅದು ಹೊಸ ಆಚರಣೆ ಅಂತ ಹೇಳ್ತಾರೆ, ಒಂದು ಮಂಗಳಾರತಿ ಮಾಡಿದ್ರೆ ಹೊಸ ಆಚರಣೆ ಅಂತ ಹೇಳ್ತಾರೆ. ಆದರೆ ಉರ್ಸುವಲ್ಲಿ ಒಂದಷ್ಟು ಕಟ್ಟುಪಾಡನ್ನ ಬಿಟ್ಟು ಹೊಸ ಹೊಸ ಆಚರಣೆಗಳು ಮಾಡ್ತಾರೆ. ಮುಂದಿನ ನಾವು ಇದಕ್ಕೆ ಸಂಬಂಧಪಟ್ಟಾಗೆ ಜಿಲ್ಲಾಧಿಕಾರಿಗಳ ಗಮನಕ್ಕೂ ಮತ್ತು ಮುಜರಾಯಿ ಇಲಾಖೆ ಗಮನಕ್ಕೆ ತಂದಿದ್ದೇವೆ, ಅದು ಸರಿಯಾಗಬೇಕು ಅಂತ ಹೇಳಿ. ಮುಂದಿನ ದಿನಗಳಲ್ಲಿ ಇಲ್ಲಿ ದತ್ತಾಪೀಠದಲ್ಲಿ ದತ್ತ ಜಯಂತಿ ಮಾತ್ರ ಆಗಬೇಕು. ಅಲ್ಲಿದ್ದಂಥ ಅನಾಧಿಕೃತ ಗೋರಿಗಳು ಅವೇನು ಮಣ್ಣಿನ ರಾಶಿಗಳನ್ನ ಹಾಕಿ ಇವತ್ತು ಕಾಲ್ಪನಿಕವಾಗಿದ್ದಂಥ ದತ್ತ ನಮ್ಮದು ದರ್ಗಾ ಅಂತ ಏನು ಹೇಳ್ತಾರೆ, ಅವರು ಸಮಾಧಿ ಅಂತ ಏನು ಹೇಳ್ತಾ ಇದ್ದಾರೆ, ಅವೆಲ್ಲವೂ ಕೂಡ ನಾಗೇನಹಳ್ಳಿ ಸ್ಥಳಾಂತರ ಆಗಬೇಕು. ದತ್ತಾಪೀಠದಲ್ಲಿ ಅದು ಇಡೀ ಹಿಂದೂಗಳ ಶ್ರದ್ಧಾ ಕೇಂದ್ರ ಆಗಬೇಕು, ಅಲ್ಲಿ ದತ್ತ ಜಯಂತಿ ಮಾತ್ರ ಆಗಬೇಕು. ಉರ್ಸು ಮುಂದಿನ ದಿನಗಳಲ್ಲಿ ಅದನ್ನ ನಾಗೇನಹಳ್ಳಿಲಿ ಆಗಬೇಕು ಅಂತ ಹೇಳಿ ನಾವು ಶಾಖಾದ್ರಿ ಕುಟುಂಬದಲ್ಲಿ ಒಂದು ನಾವು ಮನವಿನ ಮಾಡ್ಕೊಳ್ಳೋಕೆ ನಾನು ಇಷ್ಟಪಡ್ತೇನೆ. ದಯಮಾಡಿ ನಿಮಗೇನಾದ್ರು ಘನತೆ ಮತ್ತು ಗೌರವ ಇದ್ದರೆ, ಹಿರಿಯವರಿಗೆ ನಿಮ್ಮ ಸಂಪ್ರದಾಯ ಪ್ರಕಾರ ನಡ್ಕೋಬೇಕು ಅಂತ ನಿಮ್ಮಲ್ಲಿ ಏನಾದ್ರು ಸಂಪ್ರದಾಯ ಇದ್ದರೆ, ಅದು ತಕ್ಷಣದಲ್ಲಿ ನೀವೆಲ್ಲವೂ ನೀವಾಗೆ ನೀವು ಅದನ್ನ ನಾಗೇನಹಳ್ಳಿಗೆ ಸ್ಥಳಾಂತರಿಸಿ. ಇಲ್ಲ ಅಂತಂದ್ರೆ ಈ ನೆಲದ ಕಾನೂನೇ, ಸಂವಿಧಾನದ ಒಳಗಡೆ ಇರುವಂಥ ಕಾನೂನೇ ಅದನ್ನ ಎತ್ತಿ ಆಚೆ ಹಾಕುವಂಥ ಕೆಲಸಗಳಾಗುತ್ತೆ. ಉದಾಹರಣೆಗೆ ಅಯೋಧ್ಯೆ ಇದೆ. ನಾವು ಅಯೋಧ್ಯೆಯಲ್ಲಿ ಸುಮಾರು 500 ವರ್ಷಗಳ ನಿರಂತರ ಹೋರಾಟ, 4 ಲಕ್ಷಕ್ಕೂ ಹೆಚ್ಚು ಬಲಿದಾನ ಆಗುವಂಥ ವ್ಯವಸ್ಥೆ ಆಗಿದೆ. ಆದರೆ ಇವತ್ತು ಉಚ್ಚ ನ್ಯಾಯಾಲಯದ ಮುಖಾಂತರ ಏನಾಗಬೇಕು ಅದು ಹಿಂದೂ ಸಮಾಜಕ್ಕೆ ಆಗಿದೆ. ಇಲ್ಲಿ ಬಲಿದಾನಕ್ಕೆ ನಾವು ತಯಾರಿಲ್ಲ, ನಾವು ಕಾನೂನಾತ್ಮಕ ಹೊರಟ ತಯಾರಿದ್ದೀವಿ. ದಯಮಾಡಿ ತಕ್ಷಣದಲ್ಲಿ ಅದನ್ನು ಸರಿಯಾಗಿ ಬದುಕಬೇಕು, ನಮ್ಮಲ್ಲಿ ಸಾಮರಸ್ಯತೆ ಇರಬೇಕು ಅಂತಂದ್ರೆ ತಕ್ಷಣದಲ್ಲಿ ನೀವೆಲ್ಲರೂ ಕೂಡ ಅದನ್ನು ನಾಗೇನಹಳ್ಳಿಗೆ ಸ್ಥಳಾಂತರಿಸಿ, ಇಲ್ಲಿ ಅಲ್ಲಿ ಉತ್ಸವ ಆಗಲಿ, ಇಲ್ಲಿ ದತ್ತ ಜಯಂತಿ ಆಗಲಿ, ಇದು ಸಮಾಜಕ್ಕೂ ಒಂದು ಒಳ್ಳೆಯ ಬೆಳವಣಿಗೆ ಅನ್ನುವಂಥದ್ದು ನನ್ನೊಂದು ಆಗ್ರಹ ಇದೆ.
ಮಹೇಂದ್ರ, ಪ್ರಮುಖವಾಗಿ ಕಳೆದ ಒಂದು 10-15 ದಿನಗಳ ಹಿಂದೆ ಆ ದತ್ತಪೀಠದಲ್ಲಿ ಮತ್ತೊಂದು ವಿವಾದವಾಗುತ್ತೆ. ಇನ್ನು ದತ್ತಪಾದಕಿಗೆ ಕುಂಕುಮದ ವಿಚಾರವಾಗಿ, ಇನ್ನು ಕುಂಕುಮ ಹಚ್ಚಬೇಕು ಹಚ್ಚಬಾರದು ಅನ್ನೋ ವಿಚಾರವಾಗಿ ದೊಡ್ಡ ವಿವಾದ ಆಗುತ್ತೆ. ಏನು ಈ ವಿವಾದ ಏನು? ಈಗ ಆ ಒಂದು ವಿವಾದ ಯಾವ ರೀತಿಯಾಗಿದೆ ಈಗ?
ಅದು ವಿವಾದ ಆಗಿದ್ದಲ್ಲ. ಶಾಖಾದ್ರಿ ಕುಟುಂಬ ಅಂತ ಹೇಳುವಂಥ ಒಂದಷ್ಟು ಜನ ಪಡ್ಡೆಗಳು ಬಂದು ಅಲ್ಲಿ ದಾಂಧಲೆ ಮಾಡಿದ್ದು ಮತ್ತು ಸೃಷ್ಟಿ ಮಾಡಿದ್ದು. ಇವತ್ತು ಕೋರ್ಟ್ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದೆ, ಅರ್ಚಕರನ್ನ ಸುಮ್ಮನೆ ಪೂಜೆ ಮಾಡಿಲ್ಲ. ಅರ್ಚಕರ ಪೂಜೆ ಆಗುತ್ತೆ, ಪ್ರತಿಷ್ಠಾಪನೆ ಆಗುತ್ತೆ, ಪೂಜೆ ಆಗಬೇಕು ಅನ್ನೋಂಥದ್ದು. ಮತ್ತು ಸರ್ಕಾರನೇ ಅದನ್ನ ಹೈಕೋರ್ಟ್ ಹೇಳಿದೆ ಮತ್ತು ಸರ್ಕಾರದ ಕ್ಯಾಬಿನೆಟ್ ಸಮಿತಿ ಹೇಳಿದೆ. ಅಲ್ಲಿ ಆ ದತ್ತಪೀಠದ ಒಳಗಡೆ ಆಗಮ ಪದ್ಧತಿ ಪ್ರಕಾರ, ಹಿಂದೂ ಆಗಮ ಪದ್ಧತಿಯ ಪ್ರಕಾರ ಪೂಜೆ ಆಗಬೇಕು ಅಂತೇಳಿ ಆದೇಶ ಆಗಿದೆ. ಅದರ ಪ್ರಕಾರವಾಗಿ ಅರ್ಚಕರು ಹೋಗಿ ನಿತ್ಯ ಪೂಜೆ, ಕುಂಕುಮನ ಅರಿಶಿನ ಹಾಕುವಂಥದ್ದು, ನೈವೇದ್ಯ ಮಾಡುವಂಥದ್ದು, ಮಂಗಳಾರತಿ ಮಾಡುವಂಥದ್ದು, ಹಣಕಾಯಿ ಮಾಡುವಂಥದ್ದು ಎಲ್ಲವೂ ನಡೀತಾ ಇದೆ. ಆದರೆ ಒಂದಷ್ಟು ಪಡ್ಡೆ ಹುಡುಗ ಹೋಗಿ ಇವತ್ತು ಕುಂಕುಮ ಹಚ್ಚಬಾರ್ದು ಅಂತ ಹೇಳಲಿಕ್ಕೆ ಇವರ ಆದೇಶ ನಾವು ಕೇಳಲಿಕ್ಕಿಲ್ಲ. ಮತ್ತು ಅಲ್ಲಿ ಅವು ಇರುವಂಥ ಔದುಂಬರ ಮರ, ಇವತ್ತು ನಾವು ವಿಷ್ಣು ದೇವದಲ್ಲಿ ನಾವು ತುಳಸಿ ನೋಡ್ತೇವೆ, ಶಿವನ ದೇವಸ್ಥಾನದಲ್ಲಿ ನಾವು ಪತ್ರೆ ನೋಡ್ತೇವೆ, ಗಣಪತಿ ದೇವಸ್ಥಾನದಲ್ಲಿ ಗರಿಕೆ ನೋಡ್ತೇವೆ. ಹಾಗೆ ಔದುಂಬರ ಮರ, ಇದು ದತ್ತಾತ್ರೇಯನ ಇಲ್ಲಿ ತಪಸ್ಸು ಮಾಡಿದ ದತ್ತಾತ್ರೇಯ ಇಲ್ಲಿ ಪೀಠಗಳಿದೆ, ಅಲ್ಲೆಲ್ಲವೂ ಶ್ರೇಷ್ಠವಾದಂಥ ಔದುಂಬರ ಮರ. ಅತಿ ಮರಕ್ಕೆ ನಾವು ಸಂಸ್ಕೃತದಲ್ಲಿ ಔದುಂಬರ ಮರ ಅಂತ ಹೇಳ್ತೇವೆ. ಆ ಔದುಂಬರ ಮರ ಪ್ರದಕ್ಷಿಣೆ ಹಾಕಬಾರ್ದು, ನಮ್ಮ ಅಜ್ಜನ ತಾತಂದು ಸಮಾಧಿ ಇದೆ ಅಂತ. ಒಟ್ಟು ಈ ಸರಿ ದತ್ತ ಜಯಂತಿಯಲ್ಲಿ ಒಂದಷ್ಟು ವ್ಯವಸ್ಥೆನ ವ್ಯತ್ಯಾಸ ಮಾಡಬೇಕು ಅಂತ ಹೇಳಿ ಒಂದು ಶಾಖಾದ್ರಿ ಕುಟುಂಬ ಅಂತ ಹೇಳ್ತದೆ ಗುಂಪು ಬಂದು ಮೊನ್ನೆ ದಾಖಲೆ ಮಾಡಿದೆ. ಅದಕ್ಕೆ ನಾವು ಜಿಲ್ಲಾಡಳಿತಕ್ಕೆ ಮನವಿಯನ್ನು ಕೊಟ್ಟಿದ್ವಿ. ಅದು ಯಾವುದೇ ಸಣ್ಣ ವ್ಯತ್ಯಾಸ ಆಗದೆ ಜಿಲ್ಲಾಡಳಿತ ಕೂಡ ಸ್ಪಂದಿಸಿದೆ, ಯಾವುದೇ ವ್ಯತ್ಯಾಸ ಆಗೋದಿಲ್ಲ ಅಂತೇಳಿ. ಹಾಗಾಗಿ ಕುಂಕುಮ ಹಾಕುವಂಥದ್ದು, ಅರಿಶಿನ ಹಾಕುವಂಥದ್ದು, ಮಂಗಳಾರತಿ ಮಾಡುವಂಥದ್ದು ಮತ್ತು ನೈವೇದ್ಯ ಮಾಡಿ ಪೂಜೆ ಮಾಡುವಂಥದ್ದು ನಮ್ಮ ಹಿಂದೂ ಧರ್ಮ, ಅದು ಸನಾತನ ಧರ್ಮದ ವ್ಯವಸ್ಥೆ. ಅದು ಇವನು ಯಾವನೋ ಬಂದು ಹೇಳಿದ ಅಂತ ಹೇಳಿ ಕುಂಕುಮ ಹಾಕ್ಲಿಕ್ಕಿಲ್ಲ. ಅದಕ್ಕೆ ನಾನು ಹೇಳಿದಾಗಲೇ ನಿಮ್ಮ ಧಾರ್ಮಿಕತೆಯಲ್ಲಿ ನಿಮ್ಮ ವ್ಯವಸ್ಥೆ ಒಳಗಡೆ ಪೂಜೆ ಮಾಡಲಿಕ್ಕೆ ಅವಕಾಶ ಇಲ್ಲ, ಅಲ್ಲಿ ಯಾಕೆ ಬರ್ತೀವಿ ಅಂತ. ನಮ್ಮ ದತ್ತಾತ್ರೇಯನ ಪೀಠ, ದತ್ತಾತ್ರೇಯನ ಇತಿಹಾಸ ಏನು, ನಿಮ್ಮ ವಂಶಸ್ಥರ ಇತಿಹಾಸ ಏನು, ಸಂಬಂಧನೇ ಇಲ್ಲ ಅದಕ್ಕೂ ಇದಕ್ಕೂ ಅಂತ. ನೀವು ಅಲ್ಲಿದ್ದಂಥ ಆಸ್ತಿಗಳು ಕಬಳಿಸ್ಲಿಕ್ಕೋಸ್ಕರವಾಗಿ, ಹಣವನ್ನು ದೋಚಲಿಕ್ಕೋಸ್ಕರವಾಗಿ ಶಾಖಾದ್ರಿ ಕುಟುಂಬ ಇದೊಂದು ಷಡ್ಯಂತ್ರ ಮಾಡ್ತಾ ಇದೆ. ಹಾಗಾಗಿ ಅದಕ್ಕೆ ನಾವು ಏನು ಮಾಡಬೇಕು, ನಾವು ಲಿಖಿತ ಕೊಡೋದಕ್ಕೆ ವ್ಯವಸ್ಥೆಗಳಾಗಿದೆ, ನಿತ್ಯ ಪೂಜೆ ನಡೀತಾ ವ್ಯವಸ್ಥೆ ಇದೆ. ಇನ್ನೊಂದು ಜಿಲ್ಲಾಡಳಿತಕ್ಕೆ ನಾವೆಲ್ಲ ಮನವಿ ಹೇಳಿದ್ದೇವೆ. ಅಲ್ಲಿ ದತ್ತಾತ್ರೇಯ ಪೀಠದ ಒಳಗಡೆ ಅಲ್ಲಿದ್ದಂಥ ಮುಜಾವರ್ಗಳು ಏನಿದ್ದಾರೆ ಅವರು ನಮ್ಮ ಅರ್ಚಕರು ಬಂದ ಮೇಲೆ ಪೂಜೆ ಮಾಡಿದಂಥ ಅರಿಶಿನ ಮತ್ತು ಕುಂಕುಮನ ಅಳಿಸುವಂಥದ್ದು ಕೆಲಸಗಳಾಗ್ತಿದೆ. ತಕ್ಷಣ ಅದನ್ನು ನಿಲ್ಲಿಸುವಂಥ ವ್ಯವಸ್ಥೆ ಆಗಬೇಕು. ಈಗಾಗಲೇ ಸರ್ಕಾರಕ್ಕೇ ನಮ್ಮ ಹತ್ರ ದಾಖಲೆ ಇದೆ, ಅದನ್ನು ಮುಂದಿನ ಬಿಡುಗಡೆ ಮಾಡ್ತೇವೆ. ಶಾಖಾದ್ರಿನೇ ಹೋಗಿ ಕೋರ್ಟಲ್ಲಿ ಹೇಳಿಕೆ ಕೊಡುವಂಥ ವ್ಯವಸ್ಥೆ ಇದೆ. ದತ್ತಾಪೀಠದ ಒಳಗಡೆ ಶಾಖಾದ್ರಿ ಇರ್ಬೋದು ಅಥವಾ ಮುಜಾವರ್ಗಳಿರ್ಬೋದು, ಮದುವೆ ಆದಂಥ ಯಾವ ವ್ಯಕ್ತಿಗಳು ಒಳಗಡೆ ಹೋಗೋದಿಲ್ಲ. ಹಾಗಾಗಿ ಇವತ್ತು ಶಾಖಾದ್ರಿ ಅಲ್ಲಿದ್ದಂಥ ಮುಜಾವರ್ಗಳು ಎಲ್ಲರೂ ಸಂಸಾರ ಇದೆ, ಅದು ಅವ್ರ ವೈಯಕ್ತಿಕ ಇರ್ಬೋದು, ಆದರೆ ಅವ್ರು ಯಾವ ಕಾರಣ ಒಳಗಡೆ ಹೋಗ್ಲಿಕ್ಕಿಲ್ಲ. ಅದರ ಮುಂದಿನ ಅದನ್ನು ಹೋರಾಟ ಮಾಡ್ತೇವೆ. ಹಾಗಾಗಿ ಇವತ್ತು ಅಲ್ಲಿ ನಿತ್ಯ ನಾವು ಪೂಜೆ ಮಾಡುವಂಥದ್ದು, ಕುಂಕುಮ ಹಾಕಿ ಪೂಜೆ ಮಾಡೋದು, ಅರಿಶಿನ ಹಾಕಿ ಪೂಜೆ ಮಾಡುವಂಥದ್ದು, ನೈವೇದ್ಯ ಸಮೇತವಾಗಿ ಹಿಂದೂ ಆಗಮ ಪದ್ಧತಿಯ ಪ್ರಕಾರ ಕೋರ್ಟಿನ ಆದೇಶ ಮಾಡಿದೆ, ಅದರ ಪ್ರಕಾರ ಪೂಜೆ ಮಾಡುವಂಥ ವ್ಯವಸ್ಥೆ ನಾವು ಮಾಡ್ತಾ ಇದ್ದೀವಿ.
ಮಹೇಂದ್ರ ಅವರೇ, ಕೊನೆಯದಾಗಿ ಇನ್ನೇನು ಕೆಲವೇ ದಿನಗಳಲ್ಲಿ ದತ್ತ ಜಯಂತಿ ನಡೀತಾ ಇರುವಂತದ್ದು, 3 ದಿನಗಳ ಕಾಲ ಅದ್ದೂರಿಯಾದ ಕಾರ್ಯಕ್ರಮ ಚಿಕ್ಕಮಗಳೂರು ಹಾಗೂ ಸುತ್ತಮುತ್ತಲಿನ ಭಾಗದಲ್ಲಿ ನಡೀತಾ ಇದೆ. ಕೊನೆಯದಾಗಿ ಇದು ಈ ಬಾರಿ 2024ನೇ ಸಾಲಿನ ದತ್ತ ಜಯಂತಿ ಕುರಿತಾಗಿ ಏನು ಹೇಳಕ್ ಬಯಸ್ತೀರಾ?
ಒಂದು ಇಡೀ ಹಿಂದೂ ಸಮಾಜ ದತ್ತಾತ್ರೇಯ ಭಕ್ತರು ಸೇರಿ ದತ್ತ ಜಯಂತಿ ಆಗ್ತಾ ಇದೆ. ಒಂದಷ್ಟು ಕಿಡಿಗೇಡಿಗಳು ಹಿಂದೆ ನಾವು ನೋಡಿದ್ವಿ, 2 ವರ್ಷದ ಹಿಂದೆ ಅದನ್ನು ಮಳೆ ಎಲ್ಲ ಹಾಕಿ ಒಂದಷ್ಟು ಹೆದರಿಸುವಂಥ ಕೆಲಸಗಳಾಗಿತ್ತು. ಜಿಲ್ಲಾಡಳಿತ ಅದಕ್ಕೆ ತಕ್ಷಣ ಗಮನಿಸಬೇಕು. ನಾವು ಈಗಾಗಲೇ ಲಿಖಿತವಾಗಿ ಅದನ್ನು ಕೊಡುವಂಥ ವ್ಯವಸ್ಥೆ ಆಗಿದೆ ಮತ್ತು ಜಿಲ್ಲಾಡಳಿತ ತುಂಬ ಚೆನ್ನಾಗಿ ಅದನ್ನು ಸ್ಪಂದನೆ ಮಾಡುವಂಥ ಕೂಡ ಕೆಲಸ ಆಗಿದೆ. ರಕ್ಷಣೆ ಕೊಡುವಂಥ ನಮ್ಮ ಕೆಲಸ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ವಿಶೇಷವಾಗಿ ಅಲ್ಲಿ ವಾತಾವರಣ ತುಂಬ ಥಂಡಿ ಇದೆ. ಒಂದಷ್ಟು ತಕ್ಷಣ ಅರ್ಧ ಗಂಟೆಗಳಲ್ಲಿ ವಾತಾವರಣಗಳು ವ್ಯತ್ಯಾಸ ಆಗ್ತಾ ಇರುತ್ತೆ. ಹಾಗಾಗಿ ಭಕ್ತಾದಿಗಳು ಇಡೀ ರಾಜ್ಯದಿಂದ ಬರೋದ್ರಿಂದ ಅವರಿಗೆ ಮೂಲ ಸೌಕರ್ಯ, ಒಂದು ಪಾರ್ಕಿಂಗ್ ವ್ಯವಸ್ಥೆ ಇರ್ಬೋದು, ಒಂದು ತಾತ್ಕಾಲಿಕ ಶೌಚಾಲಯ ವ್ಯವಸ್ಥೆ ಇರ್ಬೋದು, ಕುಡಿಯುವ ನೀರು ವ್ಯವಸ್ಥೆಗಳಿರ್ಬೋದು, ಈ ಥರ ಮತ್ತು ಒಳಗಡೆ ಒಂದಷ್ಟು ಪ್ರಚಾರ ದೃಷ್ಟಿಯಿಂದ ಈಗಾಗಲೇ ಅದನ್ನು LCD ಕ್ಯಾಮ್ರಾನ ಹಾಕಿ, LCDನ ಹಾಕಿ ಅದನ್ನು ಪ್ರಚಾರ ಕೊಡುವಂಥ ಕೆಲಸ ಆಗುತ್ತೆ ಅಂತ ಹೇಳಿದ್ದಾರೆ. ಈ ಮೂಲ ಸೌಕರ್ಯ ವ್ಯವಸ್ಥೆಗಳನ್ನು ಜಿಲ್ಲಾಡಳಿತ ಮಾಡಬೇಕು ಮತ್ತು ಯಾವುದೇ ಭಕ್ತಾದಿಗಳಿಗೆ ಯಾವುದೇ ರೀತಿ ತೊಂದರೆಗಳಾಗಬಾರ್ದು ಅನ್ನುವಂಥದ್ದು ಸಂಘ ಈಗಾಗಲೇ VSPಗಳು ಆಗ್ರಹ ಮಾಡಿದೆ ಮತ್ತು ಲಿಖಿತವಾಗಿ ಕೊಡುವಂಥ ಕೆಲಸ ಆಗಿದೆ ಮತ್ತು ಅದಕ್ಕೆ ಜಿಲ್ಲಾ ಆಡಳಿತ ಮತ್ತು ವ್ಯವಸ್ಥಾಪನಾ ಸಮಿತಿ ಸ್ಪಂದಿಸಿದೆ. ಹಾಗಾಗಿ ಇನ್ನೊಮ್ಮೆ ಹೇಳುವಂಥದ್ದು, ಬಂದಂಥ 12ನೇ ತಾರೀಕು ಮತ್ತು 14ನೇ ತಾರೀಕು ಬರೋ ದತ್ತಪೀಠಕ್ಕೆ ಬರುವಂಥ 12ನೇ ತಾರೀಕು ಮಾತೆ ಬರುವಂಥ ಮಾತೆಯರಿಗೂ ಮತ್ತು 14ನೇ ತಾರೀಕು ಬರುವಂಥ ಎಲ್ಲ ಭಕ್ತಾದಿಗಳಿಗೂ ಯಾವುದೇ ರೀತಿಗೂ ಒಂದು ಸಣ್ಣ ವ್ಯತ್ಯಾಸ ಆಗದೇ ರೀತಿಯಲ್ಲಿ ರಕ್ಷಣೆ ಇರ್ಬೋದು, ಮೂಲ ಸೌಕರ್ಯ ವ್ಯವಸ್ಥೆಗಳಿರ್ಬೋದು, ಎಲ್ಲ ರೀತಿಯಲ್ಲಿ ಜಿಲ್ಲಾಡಳಿತ ಗಮನ ಕೊಡಬೇಕು ಮತ್ತು ವ್ಯವಸ್ಥಾಪನಾ ಸಮಿತಿ ಮತ್ತು ಮುಜರಾಯಿ ಇಲಾಖೆ ಅದನ್ನು ವಿಶೇಷವಾಗಿ ಗಮನಿಸಬೇಕು ಅನ್ನುವಂಥದ್ದು ನಮ್ಮದು ಆಗ್ರಹ ಇದೆ.
ಮಹೇಂದ್ರ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ 2024ನೇ ಸಾಲಿನ ದತ್ತ ಜಯಂತಿ ತಯಾರಿಯಾಗಿರ್ಬೋದು, 3 ದಿನಗಳ ನಡೆಯುವಂತಹ ಕಾರ್ಯಕ್ರಮಗಳಾಗಿರ್ಬೋದು, ಹಾಗೆ ದತ್ತ ಜಯಂತಿಯ ಹೋರಾಟಗಳಾಗಿರ್ಬೋದು, ದತ್ತಪೀಠಕ್ಕೆ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಕಾನೂನಾತ್ಮಕವಾಗಿ ಹೋರಾಟ ಮಾಡಬೇಕು ಹಾಗೂ ದತ್ತ ಏನು ಪೀಠದಲ್ಲಿ ಉಂಟಾದಂಥ ಕುಂಕುಮ ವಿವಾದ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಇದು ದತ್ತ ಜಯಂತಿಯ ಕುರಿತಾಗಿ ವಿಶ್ವ ಹಿಂದೂ ಪರಿಷತ್ತಿನ ಹಾಸನ ವಿಭಾಗದ ಸಹಕಾರ್ಯದರ್ಶಿಗಳಾಗಿರುವ ಶ್ರೀಯುತ RD Mahendra ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.